ಇದು ದಾಖಲೆ ಅಂತ ಹೇಳ್ತಾರೆ, ಇದೇ ದೊಡ್ಡ ಫ್ರಾಡ್ ಇದು.
S K D R D P register ಆಗಿಲ್ಲ ಅಂತ ಆರ್ ಬಿ ಐ ಬಹಳ ಸ್ಪಷ್ಟವಾಗಿ ಆರ್ ಟಿ ಐಗೆ ಉತ್ತರ ಕೊಟ್ಟಿದೆ.
ಸಿ ಸಿ ಅಕೌಂಟ್ ಅಲ್ಲಿ ಉಳಿತಾಯದ ಹಣ ಜಮೆ ಆಗ್ಬೇಕಲ್ಲ.
ದೇಶದ ರಾಷ್ಟ್ರಪತಿಗಳು ಕಾಲು ಬಿದ್ದಾಗ ಅಧಿಕಾರಿಗಳು ಏನ್ ಮಾಡ್ತಾರೆ?
ಐವತ್ತೆರಡು ಲಕ್ಷ ಜನ ಪ್ರತಿ ವಾರ ಬರೀ ಹತ್ತು ರೂಪಾಯಿ ಕಟ್ಟಿದ್ರೆ ಐದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ವಾರಕ್ಕಾಗತ್ತೆ. ತಿಂಗಳಿಗೆ ಇಪ್ಪತ್ತು ಕೋಟಿ ಆಯ್ತು. ಎಲ್ಲಿ ಹೋಯ್ತು ಆ ದುಡ್ಡು?
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸೆಲೆಬ್ರಿಟಿಗಳು ಹೋದ್ರೆ ದೇವಸ್ಥಾನ ಮುಂದೆ ಕೈ ಮುಗಿಸ್ ಫೋಟೋ ಬರ್ತದೆ. ಧರ್ಮಸ್ಥಳಕ್ಕೆ ಹೋದ್ರೆ ವೀರೇಂದ್ರ ಹೆಗಡೆ ಜೊತೆಗೆ ಇರೋ ಫೋಟೋ ಬರ್ತದೆ ಹೊರತು ಮಂಜುನಾಥ ಸ್ವಾಮಿ ಜೊತೆಗೆ ಇರೋ ಫೋಟೋ ಒಂದೂ ಇಲ್ಲ. ಯಾಕೆ ಹೇಳಿ? ಇವರು ಮಂಜುನಾಥ ಸ್ವಾಮಿನ ಮಾರ್ಕೆಟ್ ಮಾಡ್ತಾ ಇದ್ದಾರೆ.
ಬರೀ ಹತ್ತು ನಿಮಿಷ ಲೇಟ್ ಆದ್ರೆ ಮನೆ ಮುಂದೆ ನಿಂತು ಜಗಳ ಮಾಡ್ತಾರೆ. ಇವರು ನಾಲ್ಕು ನಾಲ್ಕು ಐದೈದು ವರ್ಷ ಉಳಿತಾಯ ದುಡ್ಡೇ ಕೊಡೋದಿಲ್ಲ.
ಮುನ್ನೂರ ಮೂವತ್ನಾಲ್ಕು ಪ್ರಕರಣಗಳು ಅವರ ಮೇಲೆ ಇದೆ. ವೀರೇಂದ್ರ ಹೆಗ್ಗಡೆ ಅವರು ಶುದ್ಧ ಹಸ್ತಗಳಿಂದ ನ್ಯಾಯಾಲಯಕ್ಕೆ ಬಂದಿಲ್ಲ ಅಂತ ಹೇಳಿ ವಾಗ್ದಂಡನೆ ಆಗಿದೆ.
ಬ್ಯಾಂಕ್ ಸ್ಟೇಟ್ಮೆಂಟ್ ನಲ್ಲಿ ಉಳಿತಾಯದ ಹಣದ ವಿವರಣೆನೇ ಇಲ್ಲ, ಫ್ರಾಡ್ ಹೊತ್ತಾನೆ. ಅದನ್ನು ನಾವು ಇಲ್ಲಿ ಪ್ರಶ್ನೆ ಮಾಡ್ತೇವೆ.
S K D R D P ಹೆಂಗೆ ಗ್ರೂಪ್ ಮಾಸ್ಟರ್ ಆಗುತ್ತೆ?
ಶಾಸಕರಾದಂತ ನರೇಂದ್ರ ಸ್ವಾಮಿ ಅವರು ಆ ಒಂದು ವಿಷಯವನ್ನ ಎತ್ಕೊಂಡಿದ್ದಕ್ಕೆ ಇವತ್ತು ಮಾಧ್ಯಮಗಳು ಕೂಡ ಜಾಗೃತರಾಗಿದೆ, ಎಚ್ಚೆತ್ಕೊಂಡಿದೆ.
ಇವ್ರದ್ದು ಒಂದೇ ಅಲ್ಲ, ಯಾರ್ಯಾರು ಮೈಕ್ರೋ ಬಡ್ಡಿ ಫೈನಾನ್ಸ್ ದಂಧೆ ಮಾಡಿ ಜನರ ಜೀವ ಹಿಂಡ್ತಾ ಇದಾರಲ್ಲ,
ಆರ್ ಬಿ ಐ ನಿಯಮಗಳು ಎಲ್ರಿಗೂ ಗೊತ್ತಿರೋದಿಲ್ಲ, ಕಾರ್ಮಿಕ ವರ್ಗ ಅವ್ರಿಗೆ ಅರ್ಥ ಆಗೋದಿಲ್ಲ ಬೇಗ.
S K D R D P ತರ ಸೀಲ್ ಬೇಕಾ ಇದಕ್ಕೆ?
ಈ ದಾಖಲೆಗಳನ್ನ ಕೊಡದೆ ಹೋದ್ರೆ ಯಾರು ಕೂಡ ಒಂದ್ ರೂಪಾಯಿನೂ ಕೂಡ ಸಾಲ ಮರುಪಾವತಿ ಮಾಡುವಂತ ಅವಶ್ಯಕತೆ ಇಲ್ಲ. ಸಹಾಯವಾಣಿ ಆಗ್ಬೇಕು. ಕಿರುಕುಳ ಕೊಟ್ರೆ ತಕ್ಷಣನೇ ಪೊಲೀಸರು ಅಲ್ಲಿ ಧಾವಿಸಿ ಅವರ ಸಹಾಯಕ್ಕೆ ಬರಬೇಕು.
ಫಸ್ಟ್ ಇವ್ರನ್ನ ಮಾಡಿಬಿಟ್ರೆ ಎಲ್ಲವೂ ಕೂಡ ತಹಬದಿಗೆ ಬರ್ತವೆ.
ವೀರೇಂದ್ರ ಹೆಗ್ಗಡೆ ಕುಟುಂಬದ ವಿರುದ್ಧ ನಾವು ಬಿದ್ದಿದ್ವಿ. ದೇವಮಾನವ ಅಂತ ಹೇಳಿ ಅತ್ಯಾಚಾರ ಮಾಡಿ, ದೇವಮಾನವ ಅಂತ ಹೇಳಿ ಮೀಟರ್ ಬಡ್ಡಿ ದಂಧೆ ನಡೆಸ್ತಾ ಇದಾರಲ್ಲ, ಇವ್ರನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಮೊದಲು. ಅವಾಗ ಎಲ್ಲ ಆಟೋಮೆಟಿಕ್ ಆಗಿ ಬಂದಾಗ್ತದೆ, ಎಲ್ಲರಿಗೂ ಒಂದು ಭಯ ಬರ್ತದೆ. ದೊಡ್ಡ ರೌಡಿನ ಪುಂಡಾಟಿಕೆ ಮಾಡಕ್ ಬಿಟ್ಟು ಚಿಕ್ಕ ಕಳ್ಳರನ್ನ ಹಿಡಿತೀವಿ ಅಂತ ಹೇಳಿದ್ರೆ,
ಸ್ವಸಹಾಯ ಸಂಘಗಳಿಗೆ ಬ್ಯಾಂಕ್ ವಿದೌಟ್ ಶ್ಯೂರಿಟಿನೇ ಕೊಡ್ತಾರೆ. ಆರ್ ಬಿ ಐ ನಿಯಮ ಇದೆ ಕೊಡಬೇಕು ಅಂತ ಹೇಳಿ ಸಬ್ಸಿಡಿ ಕೊಡ್ತಾರೆ, ಫೋರ್ ಪರ್ಸೆಂಟ್ ಅಲ್ಲಿ ಕೊಡ್ತಾರೆ, ಇನ್ನು ಕೆಲವೊಂದು ಜೀರೋ ಪರ್ಸೆಂಟ್ ಅಲ್ಲಿ ಕೊಡ್ತಾ ಇದ್ದಾರೆ.
ಸಿದ್ದರಾಮಯ್ಯನವ್ರನ್ನೇ ಕರೆಸಿ ಸನ್ಮಾನ ಮಾಡಿದ ಮೇಲೆ ಪೊಲೀಸರು ಯಾಕೆ ಹೋಗ್ತಾರೆ ಅವ್ರ ಹತ್ರ? ಅವ್ರು ಸನ್ಮಾನ ಮಾಡಿದ್ರೆ ಯಾರು ಅಧಿಕಾರಿಗಳು ನಮ್ಮ ತಂಟೆಗೆ ಬರುವುದಿಲ್ಲ. ಆ ಒಂದು ಟೆಕ್ನಿಕ್ ಬಹಳ ವರ್ಷದಿಂದ ಮಾಡ್ತಾ ಬಂದಿದ್ದಾರೆ.
ಬ್ಯಾಂಕ್ ಇದರಲ್ಲಿ ಶಾಮೀಲಾಗ್ಬಿಟ್ಟು
ಸರ್ಕಾರ ಖಂಡಿತ ಮಧ್ಯಪ್ರವೇಶ ಮಾಡಿ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಮಾಡಿ ಇಡೀ ಹಗರಣದ ಬಗ್ಗೆ ಅಧ್ಯಯನ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಬೇಕು.
ಆರ್ ಬಿ ಐ ನಿಯಮದ ಉಲ್ಲಂಘನೆ ಆಗಿರೋದ್ರಿಂದ
ವಾರ ವಾರ ಬಡ್ಡಿ ಆರ್ ಬಿ ಐ ನಿಯಮದ ಪ್ರಕಾರ ಅದು ತಪ್ಪಾಗುತ್ತೆ. ಇವರು ಹಿಂದೂಗಳೇ ಅಲ್ಲ, ಇವರು ನಾವು ಹಿಂದೂಗಳು, ನಾವು ದೇವರ ಭಕ್ತರು, ಅವರು ದೇವರ ವ್ಯಾಪಾರಿಗಳವರು. ಈ ಬಡ್ಡಿ ವಸೂಲಿ ಮಾಡುವಂತಹ ಈ ಸೋಡಾ ಚೀಟಿಯಲ್ಲಿ ಓಂ ನಮೋ ಮಂಜುನಾಥಾಯ ನಮಃ ಅಂತ ಬರೆದಿದ್ದಾರೆ. ದೇವರನ್ನ ಮುಂದಿಟ್ಟು ನೀವು ದುಡ್ಡನ್ನು ವಸೂಲಿ ಮಾಡಬಾರದು ಅನ್ನುವಂತಹ ಸೆಕ್ಷನ್ ಇದೆ ಅದರಲ್ಲಿ.
ಇಡಿ ಏನಿದೆ ಸುಮೋಟೋ ಕೇಸ್ ತಗೋಬೇಕು.
ಸರ್ಕಾರ ಆಕ್ಷನ್ ತಗೋಬೇಕು. ಇವರು ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ನೊಂದ ಮಹಿಳೆಯ ಕುಟುಂಬಕ್ಕೆ ಕೊಡ್ಬೇಕು.
ದೇವಾದೇವಿ ಕಾಯ್ದೆಯನ್ನು ಕೂಡ ಉಲ್ಲಂಘನೆ ಮಾಡಿದ್ದಾರೆ.
ಒಂದ್ ರೂಪಾಯಿನೂ ಕಟ್ಟೋದು ಬೇಡ, ಯಾಕಂದ್ರೆ ಈಗ ಆಲ್ರೆಡಿ ಕಟ್ಟಿ ಆಗಿದೆ ಅವರು. ಓಕೆ,
ಮೊದಲು ಅವ್ರ ಮೇಲೆ ಪ್ರಕರಣ ದಾಖಲಾಗಿದೆ.
ಮೊದಲು ನೀವು ಉಳಿತಾಯ ಹಣವನ್ನ ನಿಮ್ಮ ಅಕೌಂಟಿಗೆ ಹಾಕಿಸ್ಕೊಳ್ಳಿ. ಇನ್ಶೂರೆನ್ಸ್ ಬಾಂಡ್ ಅನ್ನ, ಒರಿಜಿನಲ್ ಬಾಂಡ್ ಅನ್ನ ನೀವು ತಗೊಳ್ಳಿ. ಸಮಾಧಾನದಿಂದನೇ ಮಾತಾಡ್ಲಿ.
ಇಲ್ಲಿ ಬಡಪಾಯಿಗಳು ಸೇವಾ ಪ್ರತಿನಿಧಿಗಳ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ.
ನಾನು thanks ಹೇಳ್ಬೇಕು malavalli ತಾಲೂಕಿನ ಡಿ ಎಸ್ ಪಿ ಪೊಲೀಸ್ ಅಧಿಕಾರಿಗಳಿಗೆ, mandya ಜಿಲ್ಲೆ ಎಸ್ ಪಿ ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಫಸ್ಟ್ ಟೈಮ್ ಇಂತಲ್ಲಿ S K D R D P ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಬೇರೆ ಕಡೆನೂ ಕೂಡ ಕೊಟ್ಟಿದ್ದೀವಿ, ತಗೊಂಡೇ ಇಲ್ಲ. S K D R D P ಅಂದ್ರೆ ಬೇಡ ಬೇಡ ಬೇಡ, ಬೇರೆ ಸಂಘ ಹಾಕ್ರಿ ನೀವು ಅಂತ ಹೇಳ್ತಾರೆ. ಇದು ಪರಿಸ್ಥಿತಿ, ವಾಸ್ತವ ಪರಿಸ್ಥಿತಿ.
ಯಾವ ಕೂಡ ದಾಖಲೆಯ ಅನುಸಾರವಾಗಿ ಆನ್ ರೆಕಾರ್ಡ್ ಅವು ಯಾವ ಕೂಡ ಧರ್ಮಸ್ಥಳದ ಸಂಘನೇ ಅಲ್ಲ.
ಬಾಯಿ ಮಾತಲ್ಲಿ ಅದು ಧರ್ಮಸ್ಥಳ ಸಂಘ ಅಂತ ಹೇಳ್ತಾ ಇದ್ದಾರೆ. ಅವೆಲ್ಲವೂ ಕೂಡ ಸ್ವಸಹಾಯ ಗುಂಪುಗಳು. ಅವು S K D R D P ಈ ಧರ್ಮೋದ್ಯಮಿಗಳ ಕುಟುಂಬ ದುಡ್ಡು ಎತ್ತೋದಕ್ಕೆ ಇದ್ದಂತಹ ಒಂದು ಮಷಿನರಿಗಳು ಆ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, ಈಗ ಆರ್ ಬಿ ಐ ರೂಲ್ಸ್ ಪ್ರಕಾರ ಇಂತಿಷ್ಟು ಪ್ರಮಾಣದಲ್ಲಿ ಹಣಕಾಸು ವ್ಯವಹಾರ ಮಾಡಿದ್ರೆ ಒಂದು ರಿಜಿಸ್ಟರ್ಡ್ ಮಾಡ್ಬೇಕು ಆರ್ ಬಿ I ನಲ್ಲಿ ಅಂತ ಒಂದು ರೂಲ್ಸ್ ಇದೆ.
ಹೌದು ಹೌದು.
ಬಟ್ ಇದು ಆರ್ ಬಿ I ನಲ್ಲಿ ರಿಜಿಸ್ಟರ್ಡ್ ಆಗಿದೆಯಾ ಅಥವಾ ಬೇನಾಮಿಯಾಗಿ ವ್ಯವಹಾರವನ್ನ ಮಾಡ್ತಾ ಇದೆಯಾ?
ಆರ್ ಬಿ ಐ ಬಹಳ ಸ್ಪಷ್ಟವಾಗಿ ಆರ್ ಟಿ ಐಗೆ ಉತ್ತರ ಕೊಟ್ಟಿದೆ, ನಮಗೂ ನಮ್ಮಲ್ಲಿ ಈ S K D R D P register ಆಗಿಲ್ಲ ಅಂತ ಸ್ವತಃ ಆರ್ ಬಿ ಐನೇ ಹೇಳಿದೆ. ಹಿಂಗ ಹಿಂಗಾಗಿ ಇದು ಅವೈಜ್ಞಾನಿಕ ಮತ್ತು ಕಾನೂನು ಬಾಹಿರ.
ಸರ್, ಈಗ ಹಾಗಾದ್ರೆ ವಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಮಾಡುವಂತಹ ಈ ಸಂಸ್ಥೆ ವಿರುದ್ಧ ಏಕೆ ಕಠಿಣ ಕ್ರಮನ ಆರ್ ಬಿ ಐ ಆಗಿರ್ಬೋದು ಅಥವಾ ಹಣಕಾಸು ಇಲಾಖೆ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು ತಾಳ್ಕೊಳ್ಳಾಗ್ತಾ ಇಲ್ಲ?
ಕೇಂದ್ರ ಸರ್ಕಾರದ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಯಾವ ಸರ್ಕಾರ ಅಧಿಕಾರದಲ್ಲಿ ಇರ್ತದೆ, ಯಾರು ಹಣಕಾಸು ಸಚಿವರು ಇರ್ತಾರೆ, ಅವ್ರು ಕರೆಸಿ ಒಂದು ಸನ್ಮಾನ ಮಾಡ್ಬಿಡ್ತಾರೆ. ಯಾವಾಗ ಸೆಂಟ್ರಲ್ ಯೂನಿಯನ್ ಫೈನಾನ್ಸ್ ಮಿನಿಸ್ಟ್ರೇ ಇವ್ರ ಹತ್ರ ಬಂದು ಆ ಇವ್ರ ಕಾಲ್ ಬಿದ್ದು ಹೋದಾಗ ಇಲ್ಲಿ I T ಅಧಿಕಾರಿಗಳು ಯಾಕೆ ಅವ್ರು ರೇಡ್ ಮಾಡ್ತಾರೆ? ಯಾವಾಗ ಈ ರಾಜ್ಯದ ಗೃಹ ಸಚಿವರೇ ಹೋಗಿ ಅಲ್ಲಿ ಅವ್ರ ಕಾಲ್ ಬೀಳ್ತಾರೆ, ಆ ಅವಾಗ ಅಲ್ಲಿ ಸ್ಥಳೀಯ ಪೊಲೀಸರು ಹೆಂಗ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ? ಇದೆಲ್ಲವೂ ಕೂಡ ಒಂದಕ್ಕೊಂದು ಈ ಪ್ರಭಾವ ಬೀರುತ್ತಾ ಇರುವುದು. ಸ್ವತಃ ಈ ದೇಶದ ಪ್ರಧಾನಿಗಳು, ಈ ದೇಶದ ರಾಷ್ಟ್ರಪತಿಗಳು ಬಂದು ಅವರಿಗೆ ಕಾಲು ಬಿದ್ದಾಗ ಅಧಿಕಾರಿಗಳು ಏನ್ ಮಾಡ್ತಾರೆ? ಏನ್ ಮಾಡೋದು?
ಅಲ್ಲ,
ಪ್ರಭಾವ ಪ್ರಭಾವದಿಂದ ತಾ ಅದರಲ್ಲಿ ಎಲ್ಲರೂ ಬರೋದೇನೋ ಧರ್ಮಸ್ಥಳ ಶ್ರೀ ಮಂಜುನಾಥ್ ಪವಿತ್ರ ಕ್ಷೇತ್ರಕ್ಕೆ ಬರ್ತಾರೆ. ಸರ್, ಒಂದ್ ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು, ಇದು ಎಲ್ಲರೂ ಕೂಡ ಗಮನಿಸಿರ್ತೀರಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸೆಲೆಬ್ರಿಟಿಗಳು ಹೋದ್ರೆ, ಸಚಿನ್ ತೆಂಡೂಲ್ಕರ್ ಹೋದ್ರೆ ಗೋಪುರದ ಕೆಳಗಡೆ ಫೋಟೋ ಬರ್ತದೆ, ದೇವಸ್ಥಾನ ಮುಂದೆ ಕೈ ಮುಗಿದ ಫೋಟೋ ಬರ್ತದೆ. ಧರ್ಮಸ್ಥಳಕ್ಕೆ ಹೋದ್ರೆ ಯಾವ ಫೋಟೋ ಬರ್ತದೆ? ವೀರೇಂದ್ರ ಹೆಗ್ಗಡೆ ಜೊತೆಗೆ ಇರೋ ಫೋಟೋ ಬರ್ತದೆ ಹೊರತು ಮಂಜುನಾಥ ಸ್ವಾಮಿ ಜೊತೆಗೆ ಇರೋ ಫೋಟೋ ಒಂದೂ ಇಲ್ಲ. ಯಾಕೆ ಹೇಳಿ? ಇವರು ಮಂಜುನಾಥ ಸ್ವಾಮಿನ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಒಂದು ಮಾರ್ಕೆಟ್ ಅದು ಇವ್ರಿಗೆ.
ಅಂದ್ರೆ
ಯಾರೇ ಬಂದ್ರು ಕೂಡ, ಪ್ರಧಾನಮಂತ್ರಿಗಳು ಬಂದ್ರು ವೀರೇಂದ್ರ ಹೆಗ್ಗಡೆ ಜೊತೆ ಕುತ್ಕೊಂಡ್ರು ಫೋಟೋ ತೆಗೆಸ್ಕೊಂಡು ಹೋದ್ರು, ಹೋಮ್ ಮಿನಿಸ್ಟರ್ ಬಂದ್ರು ಫೋಟೋ ತೆಗೆಸ್ಕೊಂಡು ಹೋದ್ರು, ನಿರ್ಮಲಾ ಸೀತಾರಾಮನ್ ಬಂದ್ರು ಫೋಟೋ ತೆಗೆಸ್ಕೊಂಡು ಹೋದ್ರು. ಹಿಂಗಾಗಿ ಅಧಿಕಾರಿಗಳಿಗೆ ಆ ಧೈರ್ಯ ಬರುವುದಿಲ್ಲ, ಸಾಲೋದಿಲ್ಲ.
ಅಂದ್ರೆ ಈಗ ಧರ್ಮಸ್ಥಳ ಅಂದ್ರೆ ಧಾರ್ಮಿಕ ಸಂಸ್ಥೆ, ಧರ್ಮದಲ್ಲಿ ನಡೆಯುವಂತಹ ಜನರಿಗೆ ಒಂದು ಮುನ್ನುಡಿಯನ್ನ ಬರೆಯುವಂತ ಸಂಸ್ಥೆ ಅಂತ ಹೇಳ್ತಾರೆ, ಒಂದು ಸ್ಥಳ ಅಂತ ಹೇಳ್ತಾರೆ. ಬಟ್ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನೇ ಇವರು ವ್ಯಾಪಾರ ಕೇಂದ್ರವನ್ನಾಗಿ ಮಾಡಿದ್ರೆ ಈ ಬಗ್ಗೆ ಒಂದು ದೂರನ್ನು ಏನಾದ್ರೂ ದಾಖಲು ಮಾಡಿದಿರಾ ಹೆಂಗೆ?
ಈಗ ಆಗ್ಲೇ ಸಾಕಷ್ಟು ಜನ ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ದೂರು ದಾಖಲು ಮಾಡಿ ಆಗಿದೆ, ಇಲ್ಲ ಅಂತಲ್ಲ. ಸುಮಾರು ಎಂಟು ಒಂಬತ್ತು ತಿಂಗಳಿಂದ ಮತ್ತು ಎರಡ್ ಸಾವಿರದ ಹದಿನಾರಲ್ಲಿನೇ ಈಗಾಗಲೇ ಸ್ವತಃ ನ್ಯಾಯಾಲಯವೇ ವಾಗ್ದಂಡನೆಯನ್ನ ವಿಧಿಸಿದೆ ವೀರೇಂದ್ರ ಹೆಗ್ಗಡೆ ಅವರಿಗೆ. ಧರ್ಮಾಧಿಕಾರಿ ಅಂತ ಕರೆಸ್ಕೊಳ್ಳುವಂತ ವೀರೇಂದ್ರ ಹೆಗ್ಗಡೆ ಅವರು ಶುದ್ಧ ಹಸ್ತಗಳಿಂದ ನ್ಯಾಯಾಲಯಕ್ಕೆ ಬಂದಿಲ್ಲ ಅಂತ ಹೇಳಿ ವಾಗ್ದಂಡನೆ ಆಗಿದೆ ಅವರಿಗೆ. ಮುನ್ನೂರ ಮೂವತ್ನಾಲ್ಕು ಪ್ರಕರಣಗಳು ಅವ್ರ ಕುಟುಂಬದ ಮೇಲಿದೆ. ಆಸ್ತಿ ವಿಚಾರ ಸಂಬಂಧ ಇರ್ಬೋದು, ಫ್ರಾಡ್ ಇರ್ಬೋದು, ದಲಿತರ ಭೂಮಿಯನ್ನ ಒತ್ತುವರಿ ಮಾಡಿದಿರ್ಬೇಕು, ಸರ್ಕಾರದ ಭೂಮಿಯನ್ನ ಒತ್ತುವರಿ ಮಾಡಿದ್ದು, ವಂಚನೆ ಮಾಡಿದ್ದು, ಮುನ್ನೂರ ಮೂವತ್ನಾಲ್ಕು ಪ್ರಕರಣಗಳು ಅವರ ಮೇಲೆ ಇದೆ.
ಅವ್ರ ಮೇಲೆ ಆಲ್ರೆಡಿ ಇದೆ.
ಆದ್ರೂ ಕೂಡ ಯಾಕೆ ನಮ್ಮ ಜನಗಳಿಗೆ ಜಾಗೃತಿ ಮೂಡಿಲ್ಲ, ಮತ್ತೆ ಹಣಕಾಸು ವ್ಯವಹಾರದ ಬಗ್ಗೆ ಒಂದು ಸಾಮಾನ್ಯ ತಿಳುವಳಿಕೆ ಇಲ್ಲ ಅಂತ
ಯಾರಿಗೆ ದುಡ್ಡು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾಕೆ ತಿಳುವಳಿಕೆ ಇಲ್ಲ ಅಂತ ಹೇಳಿದ್ರೆ, ಇವ್ರಿತ್ರ ದುಡ್ಡು ತಗೊಳ್ಳೋರು ಎಲ್ಲರೂ ಕೂಡ ಶ್ರಮಿಕ ವರ್ಗ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ರಾತ್ರಿವರೆಗೆ ದುಡಿತಾರೆ. ಅವ್ರಿಗೆ ಪೆನ್ನು ಪೇಪರ್ ಇಟ್ಕೊಂಡು ಇದು ಮಾಡಕ್ ಬರುದಿಲ್ಲ, ಅವ್ರಿಗೆ ಲೆಕ್ಕಾಚಾರ ಮಾಡಕ್ ಬರುದಿಲ್ಲ, ಅವ್ರಿಗೆ ಕೊಡ್ತಾರೆ.
ಲೆಕ್ಕಾಚಾರ ಮಾಡಿ
ಯಾರು ಬುದ್ಧಿವಂತರಿರ್ತಾರೆ ಅವ್ರಿಗೆ ಕೊಡೋದಿಲ್ಲ. ಇವರು ಕೊಟ್ಟರು ಕೂಡ ಬೇಗ ಮುಗಿಸ್ಬಿಡ್ತಾರೆ, ಕ್ಲೋಸ್ ಮಾಡ್ಬಿಡ್ತಾರೆ. ಯಾರು ಪ್ರಶ್ನೆ ಕೇಳ್ತಾರೆ ಅವ್ರನ್ನ ಹತ್ರಕ್ಕೂ ಸೇರಿಸ್ಕೊಳ್ಳೋದಿಲ್ಲ. ಯಾರು ಈಗ ಕೂಲಿ ಕಾರ್ಮಿಕರು, ಆಟೋ ರಿಕ್ಷಾ ಡ್ರೈವರ್ಗಳು, ಮಾಣಿಗಳು, ಗೌಂಡಿ ಮೇಸ್ತ್ರಿ ಕೆಲಸ ಮಾಡೋರು, ಕೃಷಿಕರು, ಅವರಿಗೆ ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಪ್ರಶ್ನೆ ಮಾಡೋಕ್ ಬರುದಿಲ್ಲ, ಅರ್ಥ ಆಗುದಿಲ್ಲ. ಆರ್ ಬಿ ಐ ರೂಲ್ಸ್ ಈಗ ಎಲ್ಲರೂ ಕೇಳ್ತಾ ಇದ್ದಾರೆ, ಆರ್ ಬಿ ಐ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಅಲ್ಲ. ಈಗ ಆರ್ ಬಿ I ನಲ್ಲಿ ಒಂದು ಸ್ಪೆಸಿಫಿಕ್ ರೂಲ್ಸ್ ಇದೆ, ವಾರದ ಬಡ್ಡಿ ನಿಷೇಧ ಮಾಡಲಾಗಿದೆ.
ಹೌದು
ಆದ್ರೂ ಕೂಡ ಇಲ್ಲಿ ವಾರದ ಲೆಕ್ಕದಲ್ಲಿ ಬಡ್ಡಿಯನ್ನ ವಸೂಲಿ ಮಾಡ್ತಾರೆ.
ಹೌದು
ಇದ್ರ ಬಗ್ಗೆ ಆರ್ ಬಿ I ಆಗ್ಲಿ ಅಥವಾ ಸಾಮಾನ್ಯ ಜನರಾಗಿರ್ಬೋದು ಅಥವಾ ಸಾಲ ತೆಗೆದುಕೊಂಡಿರೋರಾಗಿರ್ಬೋದು ಇದುವರೆಗೂ ಪ್ರಶ್ನೆಯನ್ನ ಮಾಡಿಲ್ಲ. ಇಲ್ಲಿ ಮತ್ತೊಂದು ವಿಚಾರ ಏನಂತಂದ್ರೆ, ಒಂದು ಮೂಲಗಳ ಪ್ರಕಾರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಹಾಣೆ ಮಾಡ್ತಾರೆ ಅಂತ ಒಂದು ಮಾತಿದೆ.
ಹೌದು.
ಇದ್ರ ಬಗ್ಗೆ
ನೋಡಿ, ಅದಕ್ಕೆ ಇದು ಧಾರ್ಮಿಕ ಭಯೋತ್ಪಾದನೆ. ಆರ್ಥಿಕ ಭಯೋತ್ಪಾದನೆಯನ್ನ ಧಾರ್ಮಿಕ ಜೊತೆಗೆ ಸೇರಿಸ್ಬಿಟ್ಟಿದ್ದಾರೆ ಇವರು. ಯಾರಾದ್ರೂ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೀನು ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡ್ತೀವಿ. ಇವ್ರು ನಡೆಸ್ತಾ ಇರೋದೇನು ಕಳ್ಳಭಟ್ಟಿ ಸರಾಯಿ ದಂಧೆ. ಆ ಸರಾಯಿ ಎಲ್ಲಿಟ್ಟಿದ್ದಾರೆ? ಮೆಡಿಕಲ್ ಶಾಪ್ ಅಲ್ಲಿ ಇಟ್ಟಿದ್ದಾರೆ. ಲೈಸೆನ್ಸ್ ತೋರ್ಸೋದೇನು ಇವರು? ಟ್ರಸ್ಟ್ ನಮ್ದು ಅಂತ ಮೆಡಿಕಲ್ ಶಾಪದ್ದು ಲೈಸೆನ್ಸ್ ತೋರಿಸ್ತಾರೆ. ಮಾರ್ತಾ ಇರೋದೇನು? ಸರಾಯಿ ದಂಧೆ. ಯಾಕೆ ನೀವು ಸರಾಯಿ ಮಾಡ್ತಾ ಇದ್ರಿ ಅಂತ ಕೇಳಿದ್ರೆ, ಸರಾಯಿ ಇದ್ರದ್ದು ಅಂಗಡಿ ಹೆಸರೇನು?
ಬನ್ನಿ,
ಶ್ರೀ ಮಂಜುನಾಥ ಮೆಡಿಕಲ್ ಶಾಪ್. ಓ, ನೀ ಮಂಜುನಾಥನಿಗೆ ಪ್ರಶ್ನೆ ಮಾಡ್ತೀಯ ನೀನು ಅಂತ ಹೇಳಿ ಅವರಿಗೆ ಧಾರ್ಮಿಕವಾಗಿ ಭಯ ಹುಟ್ಟಿಸ್ಬಿಡ್ತಾರೆ.
ಧಾರ್ಮಿಕ ಭಯೋತ್ಪಾದನೆ ಅಂತ ಒಂದು ಮಾತು ಹೇಳಿದೆ. ಸೊ ಈಗ ಜನಗಳಲ್ಲಿ ಆ ಭಾವನೆಯನ್ನ ಮೂಡಿಸೋದ್ರಿಂದ ಜನರು ಭಯ ಬಿದ್ದು ಹಣವನ್ನ ಕಟ್ತಾ ಇದ್ರ ಅಥವಾ ಬಡ್ಡಿಯ ಒಂದು ಆ ಎಷ್ಟಿದೆ ಪರ್ಸೆಂಟೇಜ್ ಅದ್ರ ಬಗ್ಗೆ ಗೊತ್ತಿಲ್ಲದೇನೆ ಕಟ್ತಾ ಇದಾರ ಆ ಹಣ?
ಏನಂದ್ರೆ ಇದೊಂದು ಆಮಿಷ. ತಕ್ಷಣಕ್ಕೆ ನಿಮ್ಗೆ ದುಡ್ಡು ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಯಾರಾದ್ರೂ, ನಮ್ಮನ್ನು ಹೇಳ್ತೇನೆ, ನಾವೇನ್ ಇದಕ್ಕೆ ಕೊಟ್ಬಿಡ್ತೀವಿ, ಯಾರಾದ್ರೂ ಏ ನಿಮ್ಗೆ ಒಂದು ಐದು ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ ಅಂತ ಹೇಳಿ, ಹೌದಾ ತಗೋಬೋದಾ ಅಂತ. ಆದ್ರೆ ನಮಗೆ ಅಷ್ಟೊಂದು ನಾವು ಬೇಗ ಒಳಗ ಆ ಲೋಭಕ್ಕೆ ಒಳಗಾಗಬೇಕಾದ್ರೆ ದುಡಿಯೋ ವರ್ಗಕ್ಕೆ ಪಾಪ ದುಡ್ಡಿನ ಅವಶ್ಯಕತೆ ಇರ್ತದೆ, ಬೇಗ ಅದಕ್ಕೆ ಒಳಗಾಗ್ಬಿಡ್ತಾರೆ. ನಾವು ನಿಮಗೆ ಅದು ನಾನು ಹೇಳೋದು ಮರೆತೆ, ನೀವು ಒಳ್ಳೇದಾಗಿ ಕೇಳಿದ್ದು. ನಾವು ಯಾವುದೇ ದಾಖಲೆ ಇಲ್ದನೆ ಕೊಡ್ತೀವಿ ಅಂತ ಕೇಳಿದ್ರು, ತಪ್ಪದು. ಇವರ ಜೀವನವನ್ನೇ ಒತ್ತೆ ಹೇಳ್ತಾ ಇದ್ದಾರೆ. ಇನ್ಶೂರೆನ್ಸ್ ಅಂದ್ರೆ ಏನು?
ಜೀವ ಜೀವ ಜೀವ
ಲೈಫ್ ಇನ್ಶೂರೆನ್ಸ್, ಲೈಫ್ ಹಾ ಲೈಫ್ ಇನ್ಶೂರೆನ್ಸ್ ಪ್ರತಿಯೊಬ್ಬರಿಗೂ ಕಡ್ಡಾಯವಾಗಿ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೇಬೇಕು. ನಾನು ಬರೆದು ಕೂಡ ಬರ್ದಿದ್ದೀನಿ ಇದರಲ್ಲಿ, ಇನ್ಶೂರೆನ್ಸ್ ಕಡ್ಡಾಯವಾಗಿ ಮಾಡಿಸ್ಕೊಳ್ಳೇಬೇಕು. ಇವ್ರು ಹೇಳ್ತಾರೆ ನೀನ್ ದುಡ್ಡು ಕಟ್ಟಲಿಲ್ಲ ಅಂದ್ರೆ ಸಾಯಿ ಅಂತ ಹೇಳ್ತಾರೆ. ನಮ್ಮ ನನ್ನ ಹತ್ರ ಒಂದ್ ನೂರು ವಿಡಿಯೋ ಇದೆ, ಆಡಿಯೋ ಕೇಳಿಸ್ತೇನೆ ನಿಮ್ಗೆ.
ಮೊನ್ನೆ
ಸತ್ತ ಮೇಲೆ ಅವ್ರ ದುಡ್ಡನ್ನ S K D R D P ದವ್ರು ಕ್ಲೇಮ್ ಮಾಡ್ಕೋತಾರೆ.
ಅಂದ್ರೆ ಆ
ಏಳು ಎಂಟು ಎಂ ಬಿನೇ ಸತ್ತದ.
ಹಾ
ವಿಮೆ ಹಣ ಯಾರು ಮರಣ ಹೊಂದಿದ್ರು ಅವ್ರಿಗೆ ಬರೋದಿಲ್ಲ ಅಂತ.
ಬರುದಿಲ್ಲ. ಅಲ್ಲ, group master S K D R D P ಅಂತ ಹಾಕಿದ್ದಾರೆ. ಗ್ರೂಪ್ ಮಾಸ್ಟರ್ ಯಾರು ಇರ್ಬೇಕು? ಸಂಘದ ಸದಸ್ಯರು ಇರ್ಬೇಕು ತಾನೆ, ಸಂಘದ ಅಧ್ಯಕ್ಷರು ಇರ್ಬೇಕು ತಾನೆ. S K D R D P ಹೆಂಗೆ ಗ್ರೂಪ್ ಮಾಸ್ಟರ್ ಆಗುತ್ತೆ? ಅದರಲ್ಲಿ ಮೋಸ.
ಅಂದ್ರೆ ಇದು ಆರ್ಥಿಕ ಭಯೋತ್ಪಾದನೆ ಅಂತ ಹೇಳ್ಬೋದು.
ಹೌದು, ಆರ್ಥಿಕ. ಮತ್ತೆ ಉಳಿತಾಯದ ಹಣ ತಗೋತಾರಲ್ಲ, ವಾರಕ್ಕೆ ನಾನು ಹೇಳಿದ ಐದು ಕೋಟಿ ಬರೀ ಐವತ್ತು ಲಕ್ಷ ಅಂತ ಇಟ್ಕೊಂಡ್ರೆ, ಹತ್ತತ್ತು ರೂಪಾಯಿ ಅಂತ ಇಟ್ಕೊಂಡ್ರೆ ವಾರ ವಾರಕ್ಕೆ ಐದು ಕೋಟಿ ಆಯ್ತು. ಎಲ್ಲಿ ಹೋಯ್ತದು ದುಡ್ಡು? ಐದು ವರ್ಷ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿದಾರೆ. ಐದು ವರ್ಷದವರೆಗೆ ಒಂದು ತಿಂಗಳಿಗೆ ಇಪ್ಪತ್ತು ಕೋಟಿ ಬಡ್ಡಿ ಎಷ್ಟಾಯ್ತು? ಅದು ಐದು ವರ್ಷ ತನಕ ಯಾರು ತಿಂತ ಇದಾರೆ ಅದನ್ನ? ಉಳಿತಾಯದ ಹಣ ಕೊಡ್ತಾನೆ ಇಲ್ಲ ಯಾರಿಗೂ.
ಈಗ ಡಾಕ್ಯುಮೆಂಟ್ಸ್ಗಳು ಬ್ಯಾಂಕ್ ಹೆಸರಲ್ಲಿ ಕೊಡ್ತಾರ, ಸಂಘದ ಹೆಸರಲ್ಲಿ ಕೊಡ್ತಾರ?
ಸಂಘದ ಹೆಸರಲ್ಲೇ ಕೊಡ್ತಾರೆ.
ಅದಕ್ಕೆ ಏನಾದ್ರು ಕರಿ ಸರಿಯಾದ ಡಾಕ್ಯುಮೆಂಟ್ಸ್
ಯಾವ ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ. ಈಗ ಒಂದು ಚೀಟಿ ಕೊಟ್ಟಿದ್ರಲ್ಲ, ಸೋಡಾ ಚೀಟಿ, ಅದ್ ಹಾ ಇದಕ್ಕೂ ಕೂಡ ನೋಡಿ ಇಲ್ಲಿ ಸೋಡಾ ಚೀಟಿ, ಇದಕ್ಕೆ ಇದಕ್ಕೆ ಒಂದು ಸೀಲ್ ಇಲ್ಲ. ಯಾರ್ದು ಆಯ್ತಪ್ಪ, ಬ್ಯಾಂಕ್ ಹೋಗ್ಲಿ, ಇವ್ರದರ ಬೇಕಾ? ಇದೇನಿದು? ಯಾರು ಕೊಟ್ಟಿದ್ದಿದು? ಇದಕ್ಕೆ ಎಲ್ಲಿದೆ ಹೇಳಿ? ಇವ್ರದ್ದು ಆಯ್ತಪ್ಪ, S K D R D P ತರ ಸೀಲ್ ಬೇಕಾ ಇದಕ್ಕೆ? ಏನು ತಿಳ್ಕೊಂಡಿದ್ದಾನ? ಕ್ರಿಕೆಟ್ ಸ್ಕೋರ್ ಮ್ಯಾಚ್ ಸ್ಕೋರ್ ಹಚ್ಚಿದ್ದಂತ ಇಟ್ಕೊಳ್ಳೋಣ, ಅಥವಾ ಓಸಿ ಮಟ್ಕದ ಲಿಸ್ಟ್ ಅಂತ ಹಚ್ಚ ಅಂತ ತಿಳ್ಕೊಳ್ಳೋಣ,
ಅಲ್ಲ, ಅದರಲ್ಲೂ ಕ್ರಿಕೆಟ್ ಸ್ಕೋರ್ಗೂ ಕೂಡ ಸೀಲ್ ಸಿಗ್ನೇಚರ್ ಇರುತ್ತೆ.
ಇರ್ತದೆ. ಇದಕ್ಕೇನಿಲ್ಲ.
ಇದು ನೋಡಿ, ಏನಿಲ್ಲ ಇದು ನೋಡಿ, ಕರೆಕ್ಟ್ ನೋಡಿ.
ಯಾವ ಹಾ ಅವ್ರು ಅದರ ಇಲ್ಲಿ ಅವರು
ಇದ್ರಲ್ಲಿ ಏನಾದ್ರೂ ಇದೆಯಾ?
ಈ ರೀತಿ ಪಾರದರ್ಶಕತೆ ಅಂತಿದ್ರು.
ಈ ಪಾರದರ್ಶಕತೆ ಬರ್ಬೇಕಂದ್ರೆ ಸರ್ಕಾರ ಏನ್ ಮಾಡ್ಬೇಕು?
ಸರ್ಕಾರ ಫಸ್ಟ್ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಅವ್ರ ಮೇಲೆ ಕೇಸ್ಗಳನ್ನ ಇದು ಈಗ ನೋಡಿ, ಎರಡು ಅವಕಾಶ ಇದೆ. ಒಂದು, ಉಳಿತಾಯದ ಹಣವನ್ನ ಕೊಡ್ತಾನೆ ಇಲ್ಲ, ಕಾನೂನು ಬಾಹಿರವಾಗಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಿಂಗಾಗಿ ಅವ್ರ ಮೇಲೆ ನೇರವಾಗಿ ಕ್ರಮ ಕೈಗೊಳ್ಳುವಂತ ಅವಶ್ಯಕತೆ ಇದೆ, ತಗೋಬಹುದು.
ಸರ್ಕಾರ ಮತ್ತೆ ಆರ್ ಬಿ ಐನ ಸ್ಪಷ್ಟ ನಿರ್ಧಾರ ಏನ್ ಬರ್ಬೇಕು?
ಆರ್ ಬಿ ಐನು ಕೂಡ ಇದನ್ನ ನಿಷೇಧನೆ ಮಾಡಬೇಕು. ಇವ್ರದ್ದೊಂದೇ ಅಲ್ಲ, ಯಾರ್ಯಾರು ಮೈಕ್ರೋ ಬಡ್ಡಿ ಫೈನಾನ್ಸ್ ದಂಧೆ ಮಾಡಿ ಜನರ ಜೀವ ಹಿಂಡ್ತಾ ಇದಾರಲ್ಲ, ಫಸ್ಟ್ ಇವ್ರದ್ದು ಬರ್ಬೇಕು. ಯಾಕಂದ್ರೆ ಎಲ್ಲರಿಗೂ ಏನಾಗ್ಬಿಟ್ಟಿದೆ, ಮೊದ್ಲು ಅವ್ರು ನಿಲ್ಲಿಸ್ತೀರಿ ಅಂತ ಕೇಳ್ತಾರೆ, ಹೌದ್ ತಾನೆ? ಈ ಸಣ್ಣ ಕಳ್ಳನ್ ಹಿಡ್ಕೊಳ್ಳೆ, ಅವ್ನ್ ದೊಡ್ಡ ಡಕಾಯ್ತಿನ ನೀವು ಬಿಟ್ಕೊಂಡು ನಿಮ್ ಜೊತೆಗೆ ಅವನ ಜೊತೆಗೆ ನೀವು ಹೋಗಿ ಕಾಲ್ ಬೀಳ್ತೀರಿ, ನಮ್ಮನ್ನ ಯಾಕೆ ಹಿಡಿತೀರಿ ಅಂತ ಕೇಳ್ತಾರೆ. ಫಸ್ಟ್ ಇವ್ರನ್ನ ಮಾಡಿಬಿಟ್ರೆ ಎಲ್ಲವೂ ಕೂಡ ತಹಬದಿಗೆ ಬರ್ತವೆ. ಇನ್ನೊಂದು ಪ್ರಮುಖ ಪ್ರಶ್ನೆ ಕೇಳಿದ್ದು ಇಲ್ಲಿ ಪತ್ರಕರ್ತರು ಕರೆಕ್ಟ್ ಆಗಿ ಕೇಳಿದ್ರು, ಬ್ಯಾಂಕ್ಗಳು ಮತ್ತು ಕೊಡಲ್ಲ ಅಂತ ಹೇಳಿ. ನೋಡಿ, ಈ ಸ್ವಸಹಾಯ ಸಂಘಗಳು ಮಾಡಿದಾರಲ್ಲ, ಅದ್ರ ಪ್ರತಿನೇ ಇಲ್ಲ ಯಾರ ಹತ್ರ, ಅದನ್ನ ತಗೊಂಡು ಹೋಗಿ ಬ್ಯಾಂಕಿಗೆ ಕೊಟ್ರೆ ಬ್ಯಾಂಕೇ ಕೊಡ್ತಾರೆ. ಸ್ವಸಹಾಯ ಸಂಘಗಳಿಗೆ ಬ್ಯಾಂಕ್ ಕೊಡ್ತವೆ, ವಿದೌಟ್ ಶ್ಯೂರಿಟಿನೇ ಕೊಡ್ತಾರೆ. ಇವ್ರು ತಗೊಂಡು ಹೋಗಿ ಇಟ್ಕೊಂಡಾರಲ್ಲ, S K D R D P ಅವ್ರು ಕೂಡ ಲಾಕ್ ಮಾಡ್ಕೊಂಡು ಇಟ್ಕೊಂಡಾರಲ್ಲ, ಕೊಡ ಅಂತ ಹೇಳಿ ಮೂಲ ಪ್ರತಿ ಅವಾಗ ಬ್ಯಾಂಕ್ಗಳೇ ಕೊಡ್ತಾರೆ
ಅಂದ್ರೆ ಬ್ಯಾಂಕುಗಳು ಕೂಡ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡ್ತಾರೆ, ಬಡ್ಡಿ ದರ
ಕೊಡ್ತಾರೆ. ಆರ್ ಬಿ ಐ ನಿಯಮ ಇದೆ ಕೊಡಬೇಕು ಅಂತ ಹೇಳಿ, it is R B I guidelines.
ಹತ್ತು percent ಹತ್ತು ಪರ್ಸೆಂಟ್ ಅಲ್ಲಿ.
ಹತ್ತು ಆಮೇಲೆ ಮತ್ತೆ ಸಬ್ಸಿಡಿ ಕೊಡ್ತಾರೆ ಅದಕ್ಕೆ.
ಸಬ್ಸಿಡಿ ಇದೆ, ಬಟ್ ಬಡ್ಡಿ ದರ ಯಾವ ತರ ಅಂತ?
P ಪಿ ಡಿ ಒ ಸಿಗ್ನೇಚರ್ ಮಾಡಿ ಅಪ್ರೂವಲ್ ಮಾಡಿ ಕೊಟ್ರೆ ಓನ್ಲಿ ಫೋರ್ ಪರ್ಸೆಂಟ್ ಅಲ್ಲಿ ಕೊಡ್ತಾರೆ. ಇನ್ನು ಕೆಲವೊಂದು ಜೀರೋ ಪರ್ಸೆಂಟ್ ಅಲ್ಲಿ ಕೊಡ್ತಾ ಇದ್ದಾರೆ.
ಇವ್ರು ಹಾ ಇವ್ರು ಏನ್ ಮಾಡ್ತಾ ಇದಾರೆ, ಬ್ಯಾಂಕ್ ಜೊತೆಗೂ ಕೂಡ ಇದರಲ್ಲಿ ಶಾಮೀಲಾಗ್ಬಿಟ್ಟಿದೆ.
ಮನೆಗೆ ಅಂತ ಹೇಳಿದ್ರೆ ಹತ್ತು ಲಕ್ಷ.
ಇದರ ಒಂದ್ ಸ್ವಲ್ಪ ಸಮ್ ಪರ್ಸೆಂಟ್ ಅವ್ರಿಗೂ ಹೋಗುತ್ತೆ ಬಡ್ಡಿದಲ್ಲಿ, ಯಾರಿಗೂ ಕೂಡ ಕೊಡ್ತಾ ಇಲ್ಲ. ಇದು ಸ್ಟಾಪ್ ಮಾಡಿ ಆಟೋಮೆಟಿಕ್ ಇದು ಮೇಲಿನ ವಾಟರ್ ಟ್ಯಾಂಕ್ ಇರ್ತದಲ್ಲ, ವಾಟರ್ ಟ್ಯಾಂಕ್ ಪೂರ್ತಿ ಕಟ್ ಮಾಡ್ಬಿಟ್ಟಿದ್ದಾರೆ ಇವರು. ಅದು ಪೈಪ್ ಜೋಡಿಸ್ರಿ ಎಲ್ಲಾ ಮನೆಗೂ ನೀರು ಬರ್ತದೆ. ಈಗ ಅದು ಕಟ್ ಮಾಡಿದಕ್ಕೆ ಎಲ್ಲಾರು ಹೋಗಿ ಬಿಸಿಲೇರ್ ನೀರು ಕುಡಿತಾ ಇದಾರೆ ಇಲ್ಲಿ. ಅದನ್ನ ಕಟ್ ಅದನ್ನ ನೀರ್ ಮೇನ್ ವಾಟರ್ ಟ್ಯಾಂಕ್ನೇ ಕಟ್ ಮಾಡಿಬಿಟ್ಟಾರೆ, ನೀರ್ ಕನೆಕ್ಷನ್ ಕಟ್ ಮಾಡಿಬಿಟ್ಟಾರೆ.
ಸರ್ಕಾರಕ್ಕೆ ಏನ್ ಸಲಹೆ ಕೊಡ್ತೀರಿ? ಮತ್ತೆ ಕೇಂದ್ರ ಹಣಕಾಸು ಇಲಾಖೆ ಆಗಿರ್ಬೋದು, ಮತ್ತೆ ಆರ್ ಬಿ I ಆಗಿರ್ಬೋದು, ಇದ್ರ ಬಗ್ಗೆ ಇವ್ರು ಏನ್ ಕ್ರಮ ಕೈಗೊಳ್ತಾರೆ?
ಇದರಲ್ಲಿ ಆರ್ ಬಿ ಐ ನೋಡಿ, ಆರ್ ಬಿ ಐ ನಿಯಮದ ಸ್ಪಷ್ಟ ಉಲ್ಲಂಘನೆ ಆಗಿರೋದ್ರಿಂದ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನಿದೆ, ಇ ಡಿ ಏನಿದೆ, ಸುಮೋಟೋ ಕೇಸ್ ತಗೋಬೇಕಿದೆ. ಆಲ್ರೆಡಿ ಇದರ ಬಗ್ಗೆ ಅಧ್ಯಯನ ನಡೆದಿದೆ. ಸುಮೋಟೋ ಕೇಸ್ ತಗೋಬೇಕು, ಸ್ವಯಂ ಪ್ರೇರಿತ ದಾಖಲೆ ದೂರನ್ನ ದಾಖಲೆ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರದ ಈ ಲೇವಾದೇವಿ ಕಾಯ್ದೆಯನ್ನು ಕೂಡ ಉಲ್ಲಂಘನೆ ಮಾಡಿದ್ದಾರೆ. ಹಿಂಗಾಗಿ ಟ್ರಸ್ಟ್ ನ ಅಧ್ಯಕ್ಷರು ಸದಸ್ಯರು ಏನಿದಾರಲ್ಲ, ಮೊದಲು ಅವ್ರ ಮೇಲೆ ಪ್ರಕರಣ ದಾಖಲಾಗಿ ಮಾಡಬೇಕು. ಇಲ್ಲಿ ಬಡಪಾಯಿಗಳು ಸೇವಾ ಪ್ರತಿನಿಧಿಗಳ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಇದು ತಿಂಗಳಿಗೆ ಹದಿನೈದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡಿತಾರ ಅವ್ರು. ಅವ್ರು ನಮಗ್ ವಿರೋಧ, ನಾವು ಅವ್ರನ್ನ ವಿರೋಧ ಮಾಡ್ತಾ ಇಲ್ಲ. ಅವ್ರಿಗೆ ಪ್ರೇರೇಪಣೆ ಮಾಡಕ್ ಹಚ್ಚಿದಂತ ಈ ಟ್ರಸ್ಟ್ ಏನಿದೆಯಲ್ಲ, ಕುಟುಂಬ ಸದಸ್ಯರು, ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಅಂತ ಹೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ನಾನು ಕೇಳ್ಕೊತಾ ಇದ್ದೀನಿ.
S K D R D P ಅನ್ನುವಂಥ ಬಿ ಸಿ ಟ್ರಸ್ಟ್ ಯಾವ ರೀತಿ ಜನರಿಗೆ ಅಭಿವೃದ್ಧಿ ಹೆಸರಿನಲ್ಲಿ ವಂಚನೆ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಜನಜಾಗೃತಿ ಮೂಡಿಸೋದಿತ್ತು ಪತ್ರಿಕಾಗೋಷ್ಠಿ ಮುಖಾಂತರ. ಅದ್ರ ಬಗ್ಗೆ ಕೆಲವೊಂದಿಷ್ಟು ಅಂಶಗಳನ್ನ ನಾನು ಹೇಳಿದ್ದೇನೆ.
ಓಕೆ.
ಮೊದಲನೇದಾಗಿ ಇವ್ರು ಏನು ಸಂಘಗಳು ಅಂತ ಇದ್ರ ಮಾಡಿದಾರಲ್ಲ, ಆ ಸ್ವಸಹಾಯ ಸಂಘಗಳು, ನಾವು ಕೇಳೋದು ಆ ಸ್ವಸಹಾಯ ಸಂಘಗಳಿಗೆ ಇದುವರೆಗೂ ಕೂಡ ಆ ರಿಜಿಸ್ಟ್ರೇಷನ್ ಆಗಿದ್ ಮೂಲ ಪ್ರತಿನೇ ಕೊಟ್ಟಿಲ್ಲ. ಒಬ್ಬ ಸಂಘ ರಿಜಿಸ್ಟ್ರೇಷನ್ ಆದ್ರೆ, ಸಂಘ ಅಂತ ಆದ್ರೆ ಅದ್ರ ಸದಸ್ಯರಿಗೆ ನೋಂದಣಿ ಕಾಪಿ ಬೇಕಲ್ಲ, ಅದ್ರ ನೀತಿ ನಿಯಮಗಳೇನು ಅದಿರ್ಬೇಕಲ್ಲ. ಇದುವರೆಗೂ ಕೂಡ ಕೊಟ್ಟಿಲ್ಲ ಅವರು. ಇಪ್ಪತ್ತು ವರ್ಷದಿಂದ ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ, ಇವರೇ ಹೇಳ್ತಾರೆ.
ಅಂದ್ರೆ ಸ್ವಸಹಾಯ ಸಂಘ ಯಾವ ರೀತಿ ನಡೆಯುತ್ತೆ ಅಂತ ಹೇಳಿ?
ಹೌದು, ರಿಜಿಸ್ಟ್ರೇಷನ್ ಕಾಪಿ ನೋಂದಣಿ ಆಗಿರ್ತದ, ಆಗಿರ್ಲೇಬೇಕಲ್ಲ ಅದು.
ಯಾವ್ದ್ರಲ್ಲಿ ನೋಂದಣಿ ಆಗ್ಬೇಕು ಅದು?
ಅದ್ರದ್ದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದೆ. ಈಗ ರಿಜಿಸ್ಟ್ರೇಷನ್ ಆಗ್ಬೇಕು. ಅದನ್ನ ರಿಜಿಸ್ಟ್ರೇಷನ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಈಗ ಕೋಆಪರೇಟಿವ್ ಸೊಸೈಟಿನಲ್ಲಿ ಕೆಲವೊಂದಿಷ್ಟು ಸಂಘಗಳನ್ನ ರಿಜಿಸ್ಟರ್ ಮಾಡ್ಕೋತಾರೆ. ಟ್ರಸ್ಟ್ ರಿಜಿಸ್ಟರ್ ಆಗ್ಬೇಕಂದ್ರೆ ಅದಕ್ಕೊಂದಿಷ್ಟು ನಿಯಮಗಳಿದೆ. ಅದ್ ಏನು ಇಲ್ದೇನೆ, ಅದ್ರದ್ದು ಕಾಪಿನೇ ಇಲ್ದೇನೆ ಇವ್ರು ಯಾವಕ್ಕೆ ಇದನ್ ಮಾಡ್ತಾ ಇದ್ದಾರೆ ಇವ್ರು ಅಂದ್ರೆ ಜನರಿಗೆ ದೊಡ್ಡ ಮೋಸ ಅಲ್ವಾ? ಎರಡನೇದು, ಬಿ ಸಿ ಟ್ರಸ್ಟ್ ನಾವು ಅಂತ ಹೇಳ್ತಾರಲ್ಲ, ಬಿ ಸಿ ಟ್ರಸ್ಟ್ ಏನ್ ಅಗ್ರಿಮೆಂಟ್ ಮಾಡ್ಕೊಂಡಿದೆ ಅನ್ನೋದು ಬೇಕಲ್ಲ ಬ್ಯಾಂಕ್ ಜೊತೆಗೆ. ಇಲ್ಲಿ ಈ ಪ್ರಶ್ನೆ ಯಾಕೆ ಬರ್ತದೆ ಅಂತ ಹೇಳಿದ್ರೆ, ರೇಟ್ ಆಫ್ ಇಂಟ್ರೆಸ್ಟ್ ಡಿಟರ್ಮೈನ್ ನಿರ್ಧಾರ ಮಾಡೋದು ಬ್ಯಾಂಕ್ಗಳು. ಯಾಕಂದ್ರೆ ಇದು ಏಜೆಂಟ್, ಇದು ಏಜೆಂಟ್ ಹೇಳಕ್ ಆಗೋದಿಲ್ಲ. ಮಧ್ಯವರ್ತಿಗಳು ರೇಟ್ ಆಫ್ ಇಂಟ್ರೆಸ್ಟ್ ಹೇಳಕ್ ಆಗೋದಿಲ್ಲ. ಯಾರು ಹೇಳ್ಬೇಕದನ್ನ? ಬ್ಯಾಂಕ್ಗಳು ಹೇಳ್ಬೇಕಲ್ಲ.
ಅದ್ರ ಆ ಎಷ್ಟು ರೇಟ್ ಆಫ್ ಇಂಟ್ರೆಸ್ಟ್ ಅನ್ನೋದು ಆ ಏನೋ ಒಡಂಬಡಿಕೆ ಅಗ್ರಿಮೆಂಟ್ ಕಾಪಿಯಲ್ಲಿ ಇರ್ತದ. ಅಗ್ರಿಮೆಂಟ್ ಕಾಪಿ ಇವರು ಪೂಜ್ಯರು ಅಂತ ಕರೆಸ್ಕೊತಾರಲ್ಲ, ಅವ್ರು ಕೊಟ್ಟೇ ಇಲ್ಲ ಇದುವರೆಗೂ ಯಾರಿಗೂ. ಯಾಕೆ? ಪಾರದರ್ಶಕತೆ ಅಂದ್ರೆ ಗೊತ್ತಾಗ್ಬೇಕಲ್ಲ. ಪ್ರತಿ ವಾರ ಇವರು ಈ ಉಳಿತಾಯದ ಹಣವನ್ನ ಕಟ್ಟಿಸ್ಕೊತಾ ಇದ್ದಾರೆ. ಆ ಉಳಿತಾಯದ ಹಣ ಇದರಲ್ಲಿ ಜಮೆನೇ ಆಗಿಲ್ಲ. ಸಿ ಸಿ ಅಕೌಂಟ್ ಮಾಡಿಸಿದೀವಿ ಅಂತ ಹೇಳ್ತಾರೆ. ಸಿ ಸಿ ಅಕೌಂಟ್ ಅಲ್ಲಿ ಉಳಿತಾಯದ ಹಣ ಜಮೆ ಆಗ್ಬೇಕಲ್ಲ. ಐವತ್ತೆರಡು ಲಕ್ಷ ಜನ ಸದಸ್ಯರು ಅಂತ ಹೇಳ್ತಾರೆ. ಐವತ್ತೆರಡು ಲಕ್ಷ ಜನ ಪ್ರತಿ ವಾರ ಬರೀ ಹತ್ತು ರೂಪಾಯಿ ಕಟ್ಟಿದ್ರೆ ಐದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ವಾರಕ್ಕಾಗತ್ತೆ. ಆ ದುಡ್ಡು ಎಲ್ಲಿ ಹೋಯ್ತು? ತಿಂಗಳಿಗೆ ಇಪ್ಪತ್ತು ಲಕ್ಷ ಇಪ್ಪತ್ತು ಕೋಟಿ ಆಯ್ತು. ಎಲ್ಲಿ ಹೋಯ್ತು ಆ ದುಡ್ಡು? ನಾವ್ ಯಾವಾಗಾದ್ರೂ ನಾವು ಕೊಡ್ತೇವೆ ಅಂತ ಹೇಳ್ತಾರೆ. ಇವರು ದುಡ್ಡು, ಜನಗಳು ದುಡ್ಡು ಕಟ್ಟೋದು ಬರೀ ಹತ್ತು ನಿಮಿಷ ಲೇಟ್ ಆದ್ರೆ ಮನೆ ಮುಂದೆ ನಿಂತು ಜಗಳ ಮಾಡ್ತಾರೆ. ಇವರು ನಾಲ್ಕ್ ನಾಲ್ಕು ಐದೈದು ವರ್ಷ ಉಳಿತಾಯ ದುಡ್ಡೇ ಕೊಡೋದಲ್ಲ. ಪಾರದರ್ಶಕತೆನೇ ಇದು. ಇದು ಸಾರ್ವಜನಿಕ ಹಣದ ವಂಚನೆ ಅಲ್ಲ. ಆ ಉಳಿತಾಯ ಹಣ ಯಾವ ಖಾತೆಯಲ್ಲಿ ಜಮಾ ಆಗಿರ್ಬೇಕು ಹೇಳಿ? ಸ್ವಸಹಾಯ ಸಂಘ ಗುಂಪಿನ ಸಿ ಸಿ ಖಾತೆಯಲ್ಲಿನೇ ಜಮೆ ಆಗಿರ್ಬೇಕು. ಆದ್ರೆ ಅದರಲ್ಲಿ ಇವತ್ತಿನವರೆಗೂ ಕೂಡ ಬ್ಯಾಂಕ್ ಸ್ಟೇಟ್ಮೆಂಟ್ ನಲ್ಲಿ ಉಳಿತಾಯದ ಹಣದ ವಿವರಣೆನೇ ಇಲ್ಲ. ಫ್ರಾಡ್ ಅಲ್ವಾ ಇದು? ಫ್ರಾಡ್ ಹೊತ್ತಾನೆ. ಅದನ್ನು ನಾವು ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀವಿ.
ಅಲ್ಲ, ಇದನ್ನು ಸ್ವಸಹಾಯ ಸಂಘದವರು ಯಾಕೆ ಕೇಳಲಿಲ್ಲ ಅಂತ ಹೇಳಿ.
ನಾಲೆಜ್ ಇಲ್ಲ ಗ್ರಾಮೀಣ ಭಾಗದ ಜನರಿಗೆ, ಪಾಪ ದುಡಿಯೋ ವರ್ಗದ ಜನ ಯಾಕೆ ಕೇಳಿಲ್ಲ ಅಂತ ಹೇಳಿದ್ರೆ ಕಡಿಮೆ ಇರ್ತದೆ, ವಿದ್ಯಾವಂತರಿಗೆ ಗೊತ್ತಿರುವುದಿಲ್ಲ.
ವಿದ್ಯಾ ವಿದ್ಯಾರ್ಹತೆ ಕಡಿಮೆ.
ಇನ್ನೊಂದು ಮುಖ್ಯ ಅಂತ ಹೇಳಿದ್ರೆ ಓಂ ನಮೋ ಮಂಜುನಾಥನಾಯ ನಮಃ ಅಂತ ಬರೆದು ಬಿಟ್ಟಿದ್ದಾರೆ ಮೇಲ್ಗಡೆ. ಫಸ್ಟ್ ಆಫ್ ಆಲ್ ಅದೇ ಒಂದು ತಪ್ಪು. ದೇವರ ಹೆಸರು ಬಳಸ್ಕೊಂಡು ದುಡ್ಡನ್ನು ವಸೂಲಿ ಮಾಡೋದೇ ತಪ್ಪು. ಇವರು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಹೇಳ್ತಾರೆ ಹಿಂದೂ ದೇವಸ್ಥಾನನೇ ಅಲ್ಲ ಅಂತ ಹೇಳ್ತಾರೆ. ಇಲ್ಲಿ ದುಡ್ಡು ವಸೂಲಿ ಮಾಡ್ಬೇಕಾದ್ರೆ ಮೇಲೆ ನಮೋ ಮಂಜುನಾಥಾಯ ಸ್ವಾಮಿ ನಮಃ ಅಂತ ಬರೀತಾರೆ. ಆರ್ಥಿಕ ಭಯೋತ್ಪಾದನೆ ಜೊತೆಗೆ ಧಾರ್ಮಿಕ ಭಯೋತ್ಪಾದನೆ, ಆ ವಿಷಯವನ್ನ ಇವತ್ತು ಜನರಿಗೆ, ಯಾಕಂತ ಹೇಳಿದ್ರೆ ಒಬ್ಬ ಮಹಿಳೆ ಪಾಪ ಅವರು ಆ ಮಹಾಲಕ್ಷ್ಮಿ ಅಂತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ರೀತಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಕಡೆನೂ ಕೂಡ ಆತ್ಮಹತ್ಯೆಗಳು ಮಾಡ್ಕೊಳ್ತಾನೆ ಇದ್ದಾರೆ. ಆದ್ರೆ ಇಲ್ಲಿ mandya ದಲ್ಲಿ ಶಾಸಕರಾದಂತ ನರೇಂದ್ರ ಸ್ವಾಮಿ ಅವರು ಆ ಒಂದು ವಿಷಯವನ್ನ ಎತ್ಕೊಂಡಿದ್ದಕ್ಕೆ ಇವತ್ತು ಮಾಧ್ಯಮಗಳು ಕೂಡ ಜಾಗೃತರಾಗಿದೆ, ಎಚ್ಚೆತ್ಕೊಂಡಿದೆ. ಇದ್ರ ಬಗ್ಗೆ ಇನ್ನೂ ಆಳವಾಗಿ ಮತ್ತೆ ಎಲ್ಲಿ ಮೋಸ ನಡೀತಾ ಇದೆ ಅದು ನಮ್ಮ ಜನಗಳಿಗೆ ಗೊತ್ತಾಗ್ಬೇಕು. ಜನಗಳಂದ್ರೆ ನೋಡಿ, ಪಾಠಶಾಲೆಗೆ ಬರುವಂತ ಮಕ್ಕಳಿದ್ದಂಗೆ ಅವ್ರಿಗೆ ನಾವು ತಿಳಿಸಿ ಹೇಳ್ಬೇಕು, ವಿವರಣೆ ಕೊಟ್ಟು ಹೇಳ್ಬೇಕು, ಆಧಾರಗಳನ್ನ ಕೊಟ್ಟು ಹೇಳ್ಬೇಕಾಗತ್ತೆ. ಕಾನೂನು ಎಲ್ರಿಗೂ ಗೊತ್ತಿರುವುದಿಲ್ಲ, ನಿಯಮಗಳು ಆರ್ ಬಿ ಐ ನಿಯಮಗಳು ಎಲ್ರಿಗೂ ಗೊತ್ತಿರುವುದಿಲ್ಲ. ವೆಬ್ಸೈಟ್ ಅಲ್ಲಿ ಹಾಕಿದ್ರೆ ಬಂದ್ಬಿಡ್ತದೆ, ಅದನ್ನ ನೋಡ್ಬೇಕು, ನೋಡಿ ಅದನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಜನರಿಗೆ ಪುರುಸೊತ್ತಿರಲ್ಲ. ಯಾಕಂದ್ರೆ ದುಡಿಯೋ ವರ್ಗ, ಕಾರ್ಮಿಕ ವರ್ಗ, ಅವ್ರಿಗೆ ಅರ್ಥ ಆಗೋದಿಲ್ಲ ಬೇಗ. ನಾವು ಹೇಳ್ತಾ ಇದೀವಿ ಅಂತ ನಾವು ಜಾಗೃತಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ದಾಖಲೆಗಳನ್ನ ಕೊಡದೆ ಹೋದ್ರೆ ಯಾರು ಕೂಡ ಒಂದ್ ರೂಪಾಯಿನೂ ಕೂಡ ಸಾಲ ಮರುಪಾವತಿ ಮಾಡುವಂತ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನು ಕೂಡ ನಾವು ಹೇಳಿದ್ದೇವೆ. ಜೊತೆಗೆ ಒಂದು ಸಹಾಯವಾಣಿ ಸ್ಥಾಪನೆ ಆಗ್ಬೇಕು. ಇಲ್ಲಿಯ ಪಂಚಾಯಿತಿ ಅಧ್ಯಕ್ಷರಾದಂತಹ ಆ ಆ, ಶ್ರೀಯುತ ಮಂಜುನಾಥ್ ಅವರು ಮತ್ತೆ ನರೇಂದ್ರ ಸ್ವಾಮಿ ಅವರು ಈ ಒಂದು ಇನಿಷಿಯೇಷನ್ ಅನ್ನ ತಗೊಂಡಿದ್ದಾರೆ. ಸಹಾಯವಾಣಿ ಆಗ್ಬೇಕು, ಯಾರಿಗೆ ಕಿರುಕುಳ ಕೊಟ್ರೆ ತಕ್ಷಣನೇ ಪೊಲೀಸರು ಅಲ್ಲಿ ಧಾವಿಸಿ ಅವ್ರ ಸಹಾಯಕ್ಕೆ ಬರ್ಬೇಕು. ಆ ಸಹಾಯವಾಣಿಗೆ ಹೆಂಗ್ ಈಗ one one two one nought eight ambulance ಹಿಂಗಿದೆ, ಒನ್ ಹಂಡ್ರೆಡ್ ಪೊಲೀಸ್ ನಂಬರ್ ಇದೆಯಲ್ಲ, ಅದೇ ತರ ಮೀಟರ್ ಬಡ್ಡಿ ದಂಧೆ ವಿರುದ್ಧ ಒಂದು ಸಹಾಯವಾಣಿ ಆಗ್ಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಇವತ್ತು ನಾವು ಮಾಡ್ತಾ ಇದ್ದೇವೆ.
ಅಲ್ಲ, ಒನ್ ಒನ್ ಟೂ ಇಂದ ಸಹಾಯವಾಣಿ ಸಾಧ್ಯವಿಲ್ವಾ ಅಂತ ಹೇಳಿ.
ಬರ್ತಾ ಇದ್ದಾರೆ, ಬರ್ತಾರೆ. ಅವಾಗ ಮತ್ತೆ ಕೆಲವೊಬ್ರು ಈಗ ಅವ್ರಿಗೂ ಇದನ್ನ ಇರೋದಿಲ್ಲ. ಕೆಲವೊಂದ್ ಕಡೆ ಆಯ್ತು, ಈಗ ಅವೇರ್ನೆಸ್ ಆಗಿದ ನಂತರ ಪೊಲೀಸರು ಕೂಡ ಈಗ ಈ ಸಂತ್ರಸ್ತರ ಪರವಾಗಿದ್ದಾರೆ. ಕೆಲವೊಂದ್ ಕಡೆ ಇವ್ರು ಏನ್ ಮಾಡ್ಬಿಡ್ತಾರೆ, ಪೊಲೀಸರ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ. ಆಕ್ಚುಲಿ ಪೊಲೀಸರು ರಿಕವರಿ ಮಾಡೋ ಹಂಗೇನೆ ಇಲ್ಲ, ಪೊಲೀಸರು ಬಡ್ಡಿ ಕಟ್ಟಿ ಅಂತ ಹೇಳೋ ಹಂಗೇನೆ ಇಲ್ಲ. ಅದ್ರ ಬಗ್ಗೆ ನಾವು ಮಾಹಿತಿ ಜಿಲ್ಲಾಧಿಕಾರಿಗಳ ಕಡೆಯಿಂದ, ಎಸ್ ಪಿ ಕಡೆ ಕಡೆಯಿಂದ ಆದೇಶ ಬಂದ್ರೆ ಇನ್ನೂ ಅನುಕೂಲ ಆಗುತ್ತೆ, ಅವಾಗ ಕಿರುಕುಳ ತಪ್ಪುತ್ತೆ.
ಅಂದ್ರೆ ಸಪರೇಟ್ ಸಹಾಯವಾಣಿ ಆಗ್ಬೇಕು ಅಂತ ಹೇಳಿ.
ಪ್ರತ್ಯೇಕ ಸಹಾಯವಾಣಿ ಆಗುತ್ತೆ.
ಓಕೆ, ಅಂದ್ರೆ ಯಾವ ರೀತಿ?
ಯಾಕಂದ್ರೆ ಇದು ರಾಜ್ಯಾದ್ಯಂತ ಇದೆ, ಬರೀ mandya ಜಿಲ್ಲೆ ಅಲ್ಲ. ನೀವು ನೋಡಿರ್ಬೋದು ಉತ್ತರ ಕರ್ನಾಟಕ, ನಿಮ್ ದಕ್ಷಿಣ ಕನ್ನಡದಲ್ಲಿ ಈಗಾಗಲೇ ಸುಮಾರು ಈ ಸಂಘ ಈ ಬಡ್ಡಿ ದಂಧೆಯನ್ನ ನಿಲ್ಲಿಸಿದ್ದಾರೆ. ಸಹಾಯ ಸಂಘ ಇಡೀ ರಾಜ್ಯಾದ್ಯಂತ ಆಗಬೇಕು. ಎಲ್ಲಿ ಕಿರುಕುಳ ಇದೆ ತಕ್ಷಣನೇ ಫೋನ್ ಮಾಡಿದ್ರೆ ಪೊಲೀಸರು ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಅದನ್ನ ನಿಲ್ಲಿಸ್ಬೇಕು.
ಈಗ ನೀವು ಪತ್ರಿಕಾಗೋಷ್ಠಿ ಮಾಡ್ಬೇಕಾದ್ರೆ ಒಂದಷ್ಟು ಜನ ವಾಯ್ಸ್ ರೈಸ್ ಮಾಡಿದ್ರೆ ಏನು ಅಂತ ಹೇಳಿದ್ರೆ, ಇದು ಧರ್ಮಸ್ಥಳ ಸಂಘದಲ್ಲಿ ಅಲ್ಲ, ಬೇರೆ ಕೂಡ I mean ನಡೀತಾ ಇದೆ ಅನ್ನುವಂತ ವಿಚಾರದಲ್ಲಿ.
ಹ್ಮ್ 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 ನಾವು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಕುಟುಂಬದ ವಿರುದ್ಧ ನಾವು ಬಿತ್ತಿದ್ದೀವಿ, ಹೌದಾ? ಹಿಂಗಾಗಿ ಈಗ ನಮ್ಮ ಮ್ಯಾಚ್ ಇರೋದು ಪಾಕಿಸ್ತಾನ ವಿರುದ್ಧ. ನೀವು ಶ್ರೀಲಂಕಾ ವಿರುದ್ಧ ಯಾಕೆ ಆಡಲ್ಲ ಅಂದ್ರೆ ನಾವೇನ್ ಹೇಳಿ, ನಾವು ಪಾಕಿಸ್ತಾನ ಜೊತೆಗೆ ಆಡೋರು, ಪಾಕಿಸ್ತಾನವನ್ನೇ ಸೋಲಿಸ್ತವ್ರು ನಾವು. ನಮ್ ಟೀಮ್ ಇರೋದೇ ಅದಕ್ಕೆ. ಎಲ್ಲೆಲ್ಲಿ ಅಕ್ರಮ ಆಗ್ತಾ ಇದೆ ಅದು ನಿಲ್ಲಿಸ್ಲಿ, ಅದಕ್ಕೆ ನಮ್ ಬೆಂಬಲ ಇದೆ. ಆದ್ರೆ ನಮ್ಮ ಸಂಪೂರ್ಣ ನಮ್ಮ ಚಟುವಟಿಕೆ ಏನಿದೆ ಈ ಧರ್ಮ, ಯಾಕಂದ್ರೆ ಇವ್ರು ಬರೀ ಬೇರೆಯವ್ರು ಏನ್ ಮಾಡ್ತಾ ಇದ್ದಾರೆ ನೋಡಿ, ಅವರು ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ನಾವು ದೇವಮಾನವರು ಅಂತ ಹೇಳಿ ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇಲ್ಲ ಅವರು. ನಾವು ದೇವಮಾನವ ಅಂತ ಹೇಳಿ ಅತ್ಯಾಚಾರ ನಡೆಸ್ತಾ ಇಲ್ಲ ಯಾರು. ಇವ್ರು ದೇವಮಾನವ ಅಂತ ಹೇಳಿ ಅತ್ಯಾಚಾರ ಮಾಡಿ ದೇವಮಾನವ ಅಂತ ಹೇಳಿ ಮೀಟರ್ ಬಡ್ಡಿ ದಂಧೆ ನಡೆಸ್ತಾ ಇದಾರಲ್ಲ, ಮೊದ್ಲು ಇವ್ರನ್ನ ಹಿಡಿಬೇಕು, ಇವ್ರನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಮೊದ್ಲು. ಅವಾಗ ಎಲ್ಲ ಆಟೋಮೆಟಿಕ್ ಆಗಿ ಬಂದಾಗ್ತದೆ, ಎಲ್ಲರಿಗೂ ಒಂದು ಭಯ ಬರ್ತದೆ. ಈಗ ಈ ಇದರಲ್ಲಿ ದೊಡ್ಡ ರೌಡಿನ ಹಿಡಿದು ಬಡದ್ ಬಿಟ್ರೆ ಚಿಕ್ಕ ಪುಟ್ಟ ರೌಡಿಗಳು ಸುಮ್ಮನಾಗ್ಬಿಡ್ತಾರೆ. ದೊಡ್ಡ ರೌಡಿನ ಪುಂಡಾಟಿಕೆ ಮಾಡಕ್ ಬಿಟ್ಟು ಚಿಕ್ಕ ಕಳ್ಳರನ್ನ ಹಿಡಿತೀವಿ ಅಂತ ಹೇಳಿದ್ರೆ ಅಲ್ಲ ಅದು. ಅದಕ್ಕೆ ಈ ಕುಟುಂಬವನ್ನ, ಈ ಕುಟುಂಬ ನಡೆಸ್ತಾ ಇರುವಂತ ಅವ್ಯವಹಾರವನ್ನ ನಾವು ಬಯಲಿಗೆಳಬೇಕು. ಅವ್ರಿಗೆ ಕಾನೂನಿನ ವ್ಯಾಪ್ತಿಯಲ್ಲಿ, ಕಾನೂನಿನ ವ್ಯಾಪ್ತಿಯ ಒಳಗಡೆ ಅವ್ರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಮಾಡ್ಬೇಕು ಅನ್ನೋದು ನಮ್ಮ ಪ್ರಯತ್ನ, ನಮ್ಮ ಹೋರಾಟ.
ಈಗ mandya ಜಿಲ್ಲೆಯಲ್ಲಿ ಒಬ್ರು ಆತ್ಮಹತ್ಯೆಯನ್ನು ಮಾಡ್ಕೊಂಡ್ರು.
ಹ್ಮ್
ಸೊ ಅವರಲ್ಲಿ ಹೋಗಿ ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡು ಬಂದಿದ್ದೇನೆ ಅನ್ನುವಂತ ವಿಚಾರದಲ್ಲಿ ಪತ್ರಕರ್ತರು ಹೇಳಿದ್ರು. ಆ ಡಾಕ್ಯುಮೆಂಟ್ಸ್ ಏನು ಅಂತ ಹೇಳಿ?
ಹ್ಮ್ ಹ್ಮ್ ನೋಡಿ, ಇಲ್ಲಿ ಒಂದು ಮೂಲ ತಿಳ್ಕೊಬೇಕಾಗಿದ್ದು, ಈ ತರ ಎಲ್ಲಾ ಕಡೆನೂ ಕೂಡ ಆಗ್ತಾ ಇದೆ. ಆ ಏನು ಗ್ರಾಮ ಇದೆಯಲ್ಲ, ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಂಜುನಾಥ್ ಅಂತ ಇದ್ದಾರೆ, ಅವರು ಗಟ್ಟಿಯಾಗಿ ನಿಂತ್ಕೊಂಡ್ರು ಇಲ್ಲಿ.
ಅವ್ರಿಗೂ ಕೂಡ ಏನೋ ಆಮಿಷ ಕೊಟ್ಟಕ್ ಬಂದ್ರು, ಅವರು ಅದಕ್ಕೆ ಬಗ್ಲಿಲ್ಲ. ಹೀಗಾಗಿ ಇದು ಇಡೀ ರಾಜ್ಯದ ಗಮನವನ್ನ ಸೆಳೆಯಿತು. ಆನಂತರ ನರೇಂದ್ರ ಸ್ವಾಮಿ ಅವರು ಕೂಡ ಗಟ್ಟಿಯಾಗಿ ನಿಂತ್ಕೊಂಡು ಈ ಸಂಘದ ಏನು ಇಲ್ಲಿ ಧರ್ಮವೇ ಇಲ್ಲ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಪತ್ರಕರ್ತರು ಏನು ಹೇಳಿದ್ರಲ್ಲ, ಅವರೊಂದು ದಾಖಲೆ ಕೊಟ್ಟಿದಾರಪ್ಪ, ನೋಡಿ ನೋಡಿ ಇದು ದಾಖಲೆ ಕೊಟ್ಟಿದ್ದಾರೆ ಸಂಘದವರು ಅಂತ ಇದನ್ನ ತೋರಿಸ್ತಾರೆ. ಇದನ್ನ ಈ ದಾಖಲೆ ಅಲ್ಲ ರೀ, ಇದರಲ್ಲಿ ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ, ಎಸ್ ಕೆ ಡಿ ಆರ್ ಸ್ವತಃ S K D R D P ದವ್ರ ಸಿಗ್ನೇಚರ್ ಇಲ್ಲ.
ಇದು ದಾಖಲೆ ಅಲ್ವಾ ಹಾಗಾದ್ರೆ?
ಇದರಲ್ಲಿ ನಾನು ಮಿರ್ಚಿ ಮಂಡಕ್ಕಿ ಉಪ್ಪಿಟ್ಟು ತಿಂದು ಹೋಗಲ್ಲ ಏನಂತ ಈ ಸೋಡಾ ಚೀಟಿ ಕೊಟ್ಕೊಂಡು
ಹಾಗಾದ್ರೆ ಇದು ಪತ್ರಕರ್ತರಿಗೆ ಗೊತ್ತಾಗ್ಲಿಲ್ವಾ?
ಅಲ್ಲ ನೋಡಿ, ಪತ್ರಕರ್ತರಿಗೆ ನೀವು ಕೇಳಿದ್ರಿ, ಈಗ ಪತ್ರಕರ್ತರಿಗೆ ಜ್ಞಾನ ಇಲ್ಲ, ಪಾಪ ಜನಗಳು ಹೆಂಗ್ ಅರ್ಥ ಮಾಡ್ಕೋಬೇಕು? ಏನೋ ಒಂದು ಪ್ರಿಂಟ್ಔಟ್ ತೆಗೆದು ಕೊಟ್ರು, ಇದೇನು ಓಶಿ ಮಟ್ಕದ್ದ ಇದೆ, ಇದು ಎದಕ್ ಕೊಟ್ರು ನಮಗೆ? ಇದನ್ನೇನ್ ಆ ಮಿರ್ಚಿ ಮಂಡಕ್ಕಿ ತಿನ್ಬೇಕ ನಾವ್ ಇದನ್ನ? ಒಂದು ಸೀಲು ಸಿಗ್ನೇಚರ್ ಇಲ್ಲದ ದಾಖಲೆ ಒಂದು ಪ್ರಿಂಟ್ಔಟ್ ಕೊಡ್ತಾರೆ, ಇದು ದಾಖಲೆ ಅಂತ ಹೇಳ್ತಾರೆ. ಇದೇ ದೊಡ್ಡ ಫ್ರಾಡ್ ಇದು, ಸೋಡಾ ಚೀಟಿ ದೊಡ್ಡ ಫ್ರಾಡ್ ಇದು. ಈ ರೀತಿ ಫ್ರಾಡ್ ಗಳನ್ನ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಆಕ್ಚುಲಿ ಬ್ಯಾಂಕ್ ಸ್ಟೇಟ್ಮೆಂಟ್, ಬ್ಯಾಂಕ್ ಅಧಿಕಾರಿಯ ಸೀಲು ಮತ್ತು ಬ್ಯಾಂಕಿನ ಸಿಗ್ನೇ ಮುದ್ರೆ ಇರಬೇಕು. ಅದನ್ನ ಬಿಟ್ಟು ಇದೊಂದು ಸೋಡಾ ಚೀಟಿ ಕೊಟ್ಟು ನೋಡ್ರಿ ದಾಖಲೆ ಅಂತ ಹೇಳ್ಬಿಟ್ರೆ ರಾಕೇಶ್ ಶೆಟ್ಟಿ ಕೊಡ್ತಾರ, ಆ ದಾಖಲೆ ಆಗುತ್ತೆ ಇದು.
ಈಗ ಆರ್ ಬಿ ಐಗೆ ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ ಅನ್ನುವಂಥದ್ದು ಪ್ರಶ್ನೆ ಕೂಡ ಬಂತು ಸರ್.
ಅಲ್ಲ, ಆರ್ ಬಿ ಐಗೆ ಅದನ್ನೆಲ್ಲ ಮಾಡ್ಬೇಕಾಗಿರೋದು ಯಾರು ಹೇಳಿ? ಯಾರು ಮಾಡ್ಬೇಕಾಗಿರೋದು? I T ಅಧಿಕಾರಿಗಳು ಮಾಡ್ಬೇಕಾ? ಮಾಡ್ಬೇಕು ತಾನೆ. ಇಷ್ಟೊಂದು ದೊಡ್ಡ ವ್ಯಾಪ್ತಿಯಲ್ಲಿ ಹಗರಣ ನಡೆದಿದೆ,
ಅವರ ಗಮನಕ್ಕೆ ಬಂದಿದ್ಯಾ?
ಬಂದಿರ್ತದೆ. ನಿರ್ಮಲಾ ಸೀತಾರಾಮನ್ ಅವ್ರನ್ನೇ ದೊಡ್ಡ ಸನ್ಮಾನ ಮಾಡ್ಬಿಡ್ತಾರೆ, ಮತ್ತೆ I T ಅಧಿಕಾರಿಗಳು ಯಾಕೆ ಹೋಗ್ತಾರೆ ಅಲ್ಲಿ? ಸಿದ್ದರಾಮಯ್ಯನವ್ರನ್ನೇ ಕರೆಸಿ ಸನ್ಮಾನ ಮಾಡಿದ ಮೇಲೆ ಪೊಲೀಸರು ಯಾಕೆ ಹೋಗ್ತಾರೆ ಅವ್ರ ಹತ್ರ? ಇವರು ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ ಗೌರವ ಇಟ್ಕೊಂಡು ಸನ್ಮಾನ ಮಾಡಲ್ಲ, ಸಿದ್ದರಾಮಯ್ಯ ಅವ್ರ ಮೇಲೆ ಗೌರವ ಇಟ್ಕೊಂಡು ಮಾಡಲ್ಲ. ಅವ್ರು ಸನ್ಮಾನ ಮಾಡಿದ್ರೆ ಯಾರು ಅಧಿಕಾರಿಗಳು ನಮ್ಮ ತಂಟೆಗೆ ಬರುವುದಿಲ್ಲ. ಪ್ರಭಾವ ಬೀಳುವ ಬೀರುವ ಒಂದು ಕುತಂತ್ರಗಾರಿಕೆ ಇದು. ಆ ಒಂದು ಟೆಕ್ನಿಕ್ ಬಹಳ ವರ್ಷದಿಂದ ಮಾಡ್ತಾ ಬಂದಿದ್ದಾರೆ. ವೇದವಲ್ಲಿ ಕೊಲೆ ಪ್ರಕರಣದಿಂದ ಅದೇ ಮಾಡ್ತಾನೆ ಬಂದಿದ್ದಾರೆ. ಯಾವಾಗ ಜನ ಎದ್ದೇಳ್ತಾರೆ, ಯಾರಾದ್ರೂ ಒಬ್ರು ಸೆಂಟ್ರಲ್ ಇಂತ್ರ ಮಿನಿಸ್ಟರ್ನ, ಪ್ರೈಮ್ ಮಿನಿಸ್ಟರ್ನ ಕರೆಸ್ತಾರೆ, ಸನ್ಮಾನ ಮಾಡ್ತಾರೆ, ಕೇಸು ಕ್ಲೋಸ್ ಮಾಡ್ಬಿಡ್ತಾರೆ.
ಈಗ ಇದಕ್ಕೆ ಸರ್ಕಾರ ಮಧ್ಯ ಪ್ರವೇಶ ಮಾಡ್ಬೇಕು ಅಂತ ಹೇಳಿ ಹೇಳ್ತೀರಿ, ಯಾಕೆಂತ ಹೇಳಿದ್ರೆ
ಮಾಡ್ಲೇಬೇಕು ಸರ್ಕಾರ ಮಧ್ಯ ಪ್ರ ಮಧ್ಯ ಪ್ರವೇಶ ಮಾಡ್ಲೇಬೇಕಾಗತ್ತೆ. ನಾವು ಹೋರಾಟ ನಾವು ಹೋರಾಟ ಮಾಡಬಹುದು. ಹೋರಾಟದ ಉದ್ದೇಶ ಜನಜಾಗೃತಿ ಮಾತ್ರ. ಆದ್ರೆ ಅದಕ್ಕೆ ಪರಿಣಾಮ ಒಂದು ರಿಸಲ್ಟ್ ಅಂತ ಕೊಡುವುದು, ನಿರ್ಣಯವನ್ನು ಕೊಡುವುದು ಸರ್ಕಾರನೇ. ಸರ್ಕಾರ ಖಂಡಿತ ಮಧ್ಯಪ್ರವೇಶ ಮಾಡಿ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಮಾಡಿ ಇಡೀ ಹಗರಣದ ಬಗ್ಗೆ ಅಧ್ಯಯನ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಬೇಕಾಗುತ್ತೆ.
ಓಕೆ, ಈ ಸ್ವಸಹಾಯ ಸಂಘ ಮತ್ತು ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅನ್ನೋದಕ್ಕೆ ಮಿನಿಸ್ಟರ್ ಲೆವೆಲ್ಗೆ ಬರುದಿಲ್ವಾ ಸರ್? ಇದು ಸಪರೇಟ್ ಅಂತ ಹೇಳಿ ಕೇಳೋದು ನಾನು.
ಅವ್ರ ಲೆವೆಲ್ಗೆ ಬರ್ತದೆ, ಇದು ಫೈನಾನ್ಸ್ ಮಿನಿಸ್ಟರ್ ಬರ್ತದೆ, ಖಂಡಿತ ಬರ್ತದೆ. ಯಾಕಂದ್ರೆ it is the violation of ಲೇವಾದೇವಿ ಆಕ್ಟ್, ಆ ನಂತರ ಪ್ರಿವೆನ್ಷನ್ ಆಫ್ ಉಜುರಿ ಆಕ್ಟ್, ಅಂದ್ರೆ ಪ್ರಿಡೇಟರಿ ಲೆಂಡಿಂಗ್ ಅಂತ ಹೇಳ್ತಾರೆ. ವಾರ ವಾರ ಬಡ್ಡಿ ಕಟ್ಟುವುದೇ ಕೂಡ ಅದು ತಪ್ಪು, ಆರ್ ಬಿ ಐ ನಿಯಮದ ಪ್ರಕಾರ ಅದು ತಪ್ಪಾಗುತ್ತೆ.
ಸ ಕಾನೂನುಗಳಿಗೆ ಕಡಿಮೆ ಇಲ್ಲ, ಅದನ್ನ ಜಾರಿ ಮಾಡೋರ್ ಬೇಕಲ್ಲ. ಇವ್ರ ಮೇಲೆ ಕಂಪ್ಲೇಂಟ್ ತಗೊಳಕ್ಕೆ ಹಿಂಜರಿತಾರೆ. ನಾನ್ thanks ಹೇಳ್ಬೇಕು ಇಲ್ಲಿ malavalli ತಾಲೂಕಿನ ಡಿ ಎಸ್ ಪಿ ಪೊಲೀಸ್ ಅಧಿಕಾರಿಗಳಿಗೆ ಆ ಮತ್ತು mandya ಜಿಲ್ಲೆ ಎಸ್ ಪಿ ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಫಸ್ಟ್ ಟೈಮ್ ಇಂತಲ್ಲಿ S K D R D P ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಬೇರೆ ಕಡೆನೂ ಕೂಡ ಕೊಟ್ಟಿದ್ದೀವಿ, ಕೊಟ್ಟಿದ್ದಾರೆ ಸಂತ್ರಸ್ತರು, ತಗೊಂಡೇ ಇಲ್ಲ. S K D R D P ಅಂದ್ರೆ ಬೇಡ ಬೇಡ ಬೇಡ, ಬೇರೆ ಸಂಘ ಹಾಕ್ರಿ ನೀವು ಅಂತ ಹೇಳ್ತಾರೆ. ಬೇರೆ ಸಂಘ ಹೆಂಗ್ ಹಾಕ್ಬೇಕು? ಇದು ಪರಿಸ್ಥಿತಿ, ವಾಸ್ತವ ಪರಿಸ್ಥಿತಿ.
ಓಕೆ, ಈಗ ಅಲ್ಲಿ ಡಾಕ್ಯುಮೆಂಟ್ಸ್ ಕೊಟ್ಟದಲ್ಲಿ ಶ್ರೀ ಓಂ ಮಂಜುನಾಥಾಯ ನಮಃ ಅಂತ ಹೇಳಿ ಬರ್ತಿದ್ದಾರೆ. ಆದ್ರೆ ಅಲ್ಲಿ ಶಿರೂರಿಗೆ ಹೋಗುವ ಸಮಯದಲ್ಲಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಹೇಳಿದ್ರು ಏನು ಅಂತ ಹೇಳಿದ್ರೆ, ಇದು ಬ್ಯಾಂಕಿನಿಂದ ಕೊಡುವಂತಹ ಸಾಲ, ನಮಗೂ ಏನು ಸಂಬಂಧ ಇಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಹಾಗಾದ್ರೆ ಇಲ್ಲಿ ಶ್ರೀ ಮಂಜುನಾಥಾಯ ನಮಃ ಅಂತ ಹೇಳಿ ಯಾಕೆ ಹಾಕಿದ್ರು?
ಅದು ಬ್ರ್ಯಾಂಡ್, ಅದು ಅದು ದುಡ್ಡು ವಸೂಲಿ ಮಾಡಕ್ಕೆ ಇದ್ದಂತಹ ಒಂದು ಬ್ರ್ಯಾಂಡ್, ಅದು ವ್ಯಾಪಾರ ಇಷ್ಟೇ. ಇವ್ರು ಏನ್ ಮಾಡಿದ್ದಾರೆ, ಈ ಸುಪ್ರೀಂ ಕೋರ್ಟ್ ನಲ್ಲಿ ಹೇಳಿದ್ರು ಹಿಂದೂಗಳದ್ದಲ್ಲ ಅಂತ ಹೇಳಿ, ಇಲ್ಲಿ ಬರಿತಾ ಇದ್ದಾರೆ. ಅಂದ್ರೆ ಇವರು ಹಿಂದೂಗಳೇ ಅಲ್ಲ, ಇವರು ನಾವು ಹಿಂದೂಗಳು, ನಾವು ದೈವ ಭಕ್ತರು, ಇವರು ಭಕ್ತರಲ್ಲ. ಇವರು ಇವರು ದೇ ನಾವು ದೇವರ ಭಕ್ತರು, ಅವರು ದೇವರ ವ್ಯಾಪಾರಿಗಳವರು. ವ್ಯಾಪಾರಿಗಳು ಇರೋದ್ರಿಂದನೇ ಈ ಬಡ್ಡಿ ವಸೂಲಿ ಮಾಡುವಂತಹ ಈ ಸೋಡಾ ಚೀಟಿಯಲ್ಲಿ ಏನ್ ಬರೀತಾರೆ, ಮೇಲೆಗಡೆ ಓಂ ನಮೋ ಮಂಜುನಾಥಾಯ ನಮಃ ಅಂತ ಬರೆದಿದ್ದಾರೆ. ಅದು ಕೂಡ ಕಾನೂನು ರೀತಿಯಲ್ಲಿ ತಪ್ಪೇ. ಅದು ದೇವರನ್ನ ಮುಂದಿಟ್ಟು ನೀವು ದುಡ್ಡನ್ನ ವಸೂಲಿ ಮಾಡಬಾರ್ದು ಅನ್ನುವಂತಹ ಕಾಯ್ದೆನೆ ಸೆಕ್ಷನ್ ಇದೆ ಅದರಲ್ಲಿ.
ಓಕೆ, ಇದರ ಇದಕ್ಕೆ ವೀರೇಂದ್ರ ಹೆಗ್ಗಡೆ ಅವರು ಬಂದು ಮಾತಾಡಬೇಕು, ಮತ್ತೆ ಇಲ್ಲಿ mandya ಜಿಲ್ಲೆಗೆ ಏನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅವರಿಗೆ ಪರಿಹಾರ ಕೊಡಬೇಕು,
ಐವತ್ತು ಲಕ್ಷ ಪರಿಹಾರವನ್ನ ಸರ್ಕಾರ ಅಲ್ಲ, ಸರ್ಕಾರ ಯಾಕೆ ಕೊಡ್ಬೇಕು? ಸರ್ಕಾರ ದುಡ್ಡು ಯಾರ್ದು? ಜನಸಾಮಾನ್ಯರ ದುಡ್ಡಲ್ಲಿರೋದು.
ಸರ್ಕಾರ ಆಕ್ಷನ್ ತಗೋಬೇಕು.
ಸರ್ಕಾರ ಆಕ್ಷನ್ ತಗೋಬೇಕು. ಇವರು ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ನೊಂದ ಮಹಿಳೆಯ ಕುಟುಂಬಕ್ಕೆ ಕೊಡ್ಬೇಕು.
ವೀರೇಂದ್ರ ಹೆಗ್ಗಡೆ ಅವರು ಏನಾದ್ರು ಸಂಪರ್ಕಿಸುವಂತ ಕೆಲಸವನ್ನು ಮಾಡಿ.
ಅವ್ರು ಬರೀ ನಾವು ಕೊಡಕ್ಕಾಗೋದಿಲ್ಲ, ಬರೀ ನಾವು ಹಂಚ್ ಕೊಡ್ತೀವಿ, ಚಾಪೆ ಕೊಡ್ತೀವಿ ಅಂದ್ರೆ ಆಗಲ್ಲ. ಹೇಳಿದ್ರಲ್ಲ ಶಿರೂರಲ್ಲಿ, ಇಲ್ಲ ನಾವು ಕೊಟ್ಟಿಸ್ಕೊಡಕ್ಕಾಗೋದಿಲ್ಲ, ನಾವು ಹಂಚ್ ಕೊಡ್ತೀವಿ, ಹಂಚ್ ಅವ್ರ ಮನೆ ಮೇಲೆ ಹಾಕೊಳ್ಳಿ, ಚಾಪೆ ಅವ್ರ ಮನೇಲಿ ಇಟ್ಕೊಳ್ಳಿ, ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು ಅವ್ರು.
ಈಗ ಕಡೆಯದಾಗಿ ಸ್ವಸಹಾಯ ಸಂಘದವರು ಒಂದಷ್ಟು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಏನು ಅಂತ ಹೇಳಿದ್ರೆ, ನಾವು ಕಟ್ಟಬೇಕಾ ಬೇಡವಾ ಅನ್ನುವಂತ.
ಕಟ್ಟೋದು ಬೇಡ, ಒಂದ್ ರೂಪಾಯಿನೂ ಕಟ್ಟೋದು ಬೇಡ. ಯಾಕಂದ್ರೆ ಈಗ ಆಲ್ರೆಡಿ ಕಟ್ಟಿ ಆಗಿದೆ ಅವರು.
ಓಕೆ,
ನೀವು ಲೆಕ್ಕಾಚಾರ ಹಾಕಿದ್ರೆ ಎಷ್ಟು ಕಟ್ಟಬೇಕು ಅದಕ್ಕಿಂತ ಜಾಸ್ತಿನೇ ಕಟ್ಟಿದಿರಿ, ಮತ್ತೆ ಯಾಕೆ ಕಟ್ತೀರಿ ನೀವು? ಮೊದ್ಲು ನೀವು ಉಳಿತಾಯ ಹಣವನ್ನ ನಿಮ್ಮ ಅಕೌಂಟಿಗೆ ಹಾಕ್ಸ್ಕೊಳ್ಳಿ, ಇನ್ಶೂರೆನ್ಸ್ ಬಾಂಡ್ ಅನ್ನ, ಒರಿಜಿನಲ್ ಬಾಂಡ್ ಅನ್ನ ನೀವು ತಗೊಳ್ಳಿ, ಸಿಬಿಲ್ ಸ್ಕೋರ್ ಅನ್ನ ನಿಮ್ಮ ಅಕೌಂಟಿನಲ್ಲಿ ಇದ್ದಂತ ಸಿಬಿಲ್ ಸ್ಕೋರ್ ಅನ್ನ ಜಾಸ್ತಿ ಮಾಡಿಸ್ಕೊಳ್ಳಿ. ಇಷ್ಟೆಲ್ಲ ಆದ್ಮೇಲೆ ಇನ್ನೂ ದುಡ್ಡು ಕೊಡ್ಬೇಕಾಗಿತ್ತಂತ ಹೇಳಿದ್ರೆ ನೇರವಾಗಿ ಬ್ಯಾಂಕಿಗೆ ಪ್ರತಿ ತಿಂಗಳು ಬ್ಯಾಂಕ್ ನಿಯಮದ ಪ್ರಕಾರ ಕಟ್ಟಿ, ವಾರ ಕಟ್ಟೋ ಅವಶ್ಯಕತೆ ಇಲ್ಲ.
ವಸೂಲಿ ಮಾಡೋಕೆ ಬಂದ್ರೆ ಜನರಿಗೆ ಏನ್ ಹೇಳ್ತೀರಾ ಅಂತ?
ಪೊಲೀಸರಿಗೆ ಒನ್ ಒನ್ ಟೂ ಫೋನ್ ಮಾಡಿ, ಒನ್ ಒನ್ ಟೂ ಮಾಡಿ ತಕ್ಷಣನೇ ಪೊಲೀಸರ ಗಮನಕ್ಕೆ ತರಬೇಕು. ಮತ್ತೆ ಯಾವ ಕಾರಣಕ್ಕೂ ಕೂಡ ಈ ಈ ಅವಾಚ್ಯ ಪದಗಳನ್ನ ಉಪಯೋಗ ಮಾಡೋದು ಬೇಡ, ಅವಾಚ್ಯ ಪದಗಳನ್ನ ಉಪಯೋಗ ಮಾಡೋದು ಬೇಡ. ಕಾನೂನು ಅವರು ಬೇಕಂತಲೇ ಕಾಯ್ತಾ ಇರ್ತಾರೆ. ಅವಾಚ್ಯ ಪದಗಳನ್ನ ಬೈದ್ ಬಿಟ್ರೆ ಒಂದಿಷ್ಟು ಜಗಳ ಮಾಡಿ law and order problem create ಅಂತ ಕ್ರಿಯೇಟ್ ಮಾಡಿ ಇವ್ರ ಮೇಲೇನು ಕೂಡ ಕೇಸ್ ಹಾಕ್ತಾರೆ. ಹಂಗ್ ಮಾಡೋದು ಬೇಡ, ಸಮಾಧಾನದಿಂತ್ರನೇ ಮಾತಾಡ್ಲಿ, ಸಮಾಧಾನದಿಂದ ಅವ್ರಿಗೆ ತಿರಸ್ಕಾರ ಮಾಡ್ಲಿ.